Hello friends, welcome back to the class. Taluk backward classes welfare officer, taluk ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಸಂಬಂಧಪಟ್ಟಂಗೆ ಸಿಲೆಬಸ್ ನೋಡ್ತಾ ಇದ್ದೀವಿ. 15 ಪಾಯಿಂಟ್ ಸಿಲೆಬಸ್ ಇದೆ. ಅದರಲ್ಲಿ ಈಗ ನಾವು 6th point ಅನ್ನ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಇದರಲ್ಲಿ Karnataka State Commission for Backward Classes Act 1995, ಇದರಲ್ಲಿ ಆಲ್ರೆಡಿ 8 ಸೆಕ್ಷನ್ಗಳನ್ನು ನಾವು ಕವರ್ ಮಾಡಿದ್ವಿ. ಇದು ತುಂಬಾ ದೊಡ್ಡ ಆಕ್ಟ್ ಇರ್ತದೆ. ಟೋಟಲ್ 18 ಸೆಕ್ಷನ್ಗಳನ್ನು ಓದ್ಬೇಕು ನಾವು. 5 ಚಾಪ್ಟರ್ ಇದೆ, 18 ಸೆಕ್ಷನ್. 18 ಸೆಕ್ಷನ್ ಬಗ್ಗೆ ನೀಟಾಗಿ ನೋಡಿ, 2-3 ಸಲ ಕ್ಲಾಸಲ್ಲೇ ರಿವಿಷನ್ ಆಗ್ತದೆ. ಫಾಸ್ಟ್ ಆಗಿ ನೋಡ್ತಾ ಹೋಗೋಣ. ಅದಾದ್ಮೇಲೆ ಈ ರೂಲ್ಸ್ ಇದೆಯಲ್ಲ, ನಿಯಮಗಳು, ಆ ನಿಯಮಗಳು ಕೂಡ 13 ಇದಾವೆ. ಈ 1990 ಆಕ್ಟ್ ಇದೆಯಲ್ಲ, ಆಕ್ಟ್ ಈ ಕೂಡ 1990 ಆಕ್ಟ್, ಇದರಲ್ಲಿ ಎಲ್ಲ 13 ಸೆಕ್ಷನ್ ಇದಾವೆ. ಈ 13 ಸೆಕ್ಷನ್, ಈ 18 ಸೆಕ್ಷನ್, ಇವನ್ನೆಲ್ಲ ನೆನ್ಪಿಡ್ಲೇಬೇಕು. ಮತ್ತು ಈ 13 ರೂಲ್ಸ್ಗಳು ಇವೇ ಮೇನ್ ಇರೋದೇ ಇವೆ. ಇವುಗಳ ಮೇಲೇನೆ 20-30 ಕ್ವಶನ್ ಬಂದೇ ಬರ್ತದೆ. ಓಕೆ, ಸೊ ಇದನ್ನ ಫಾಸ್ಟ್ ಆಗಿ ನೋಡ್ತಾ ಹೋಗೋಣ. ಪ್ರಿವಿಯಸ್ ಕ್ಲಾಸಲ್ಲಿ ನಾವು ಚಾಪ್ಟರ್ 1 ಅಂಡ್ ಚಾಪ್ಟರ್ 2 ನೋಡಿದ್ವಿ ಅಂಡ್ ಸೆಕ್ಷನ್ 1 to 8 ವರೆಗೂ ಕಂಪ್ಲೀಟ್ ಮಾಡಿದ್ವಿ. ಓಕೆ, ಸೊ ಇದನ್ನ ಪಾಸ್ ಮಾಡಿ ಮೆಮರೈಸ್ ಮಾಡ್ಕೊಳ್ಳಿ ಸ್ನೇಹಿತರೆ. 1ರಿಂದ 8ನೇ ಸೆಕ್ಷನ್ ಏನೇನು ನೋಡಿದ್ವಿ ಅನ್ನೋದ ಒಂದು ಮೆಮರೈಸ್ ಮಾಡಿ. ಈ ಸೆಕ್ಷನ್ ಆದ್ಮೇಲೆ ಇದೊಂದು ಚಾಪ್ಟರ್ ಮುಗಿಲಿ. ಈ ಒಂದು ವಿಡಿಯೋ ಮುಗಿದ್ಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಒಂದ್ಸಲ ಫಾಸ್ಟ್ ಆಗಿ ಒಂದ್ಸಲ ಕ್ಲಾಸಲ್ಲಿ ಕೂಡ ರಿವಿಷನ್ ಮಾಡೋಣ. ಈಗ ನೀವೇ ಸ್ವಂತ ಈ ಕ್ಲಾಸನ್ನು ಪಾಸ್ ಮಾಡಿ 1ರಿಂದ 8 ಸೆಕ್ಷನ್ ಏನಿತ್ತು ಅನ್ನೋದನ್ನ ಸ್ವಲ್ಪ ಮನನ ಮಾಡ್ಕೊಳ್ಳಿ, ನೋಡ್ಕೊಳ್ಳಾರ್ದೆ ಒಂದ್ಸಲ ರಿವಿಷನ್ ಮಾಡ್ಕೊಳ್ಳಿ. ಸೆಕ್ಷನ್ 9, 9ನೇ ಪ್ರಕರಣ ಏನು ಹೇಳುತ್ತೆ ಸ್ನೇಹಿತರೆ? Powers and functions of the commission. ಇದು 9ನೇ ಸೆಕ್ಷನ್ ಅಲ್ಲಿ ಫಂಕ್ಷನ್ ಇದೆ. ನೆಕ್ಸ್ಟ್ 10ನೇ ಸೆಕ್ಷನ್ ಅಲ್ಲಿ ಪವರ್ ಬರ್ತದೆ. ಸೆಕ್ಷನ್ 10 ಅಲ್ಲಿ ಪವರ್ಸ್, ಆಯೋಗದ ಅಧಿಕಾರಗಳು, ಪವರ್ಸ್ ಆಫ್ the commission, ಇದು ಕಮಿಷನ್ ಅಧಿಕಾರ ಏನಿದಾವ ಅಂತ 10ನೇ ಸೆಕ್ಷನ್. ಇಲ್ಲಿ ಫಂಕ್ಷನ್ಸ್ ಎಲ್ಲಿ? ಫಂಕ್ಷನ್ 9ನೇ ಸೆಕ್ಷನ್ ಅಲ್ಲಿ ಫಂಕ್ಷನ್ಸ್ ಇದಾವು. ಓಕೆ, 9ನೇ ಸೆಕ್ಷನ್ ಫಂಕ್ಷನ್, 10ನೇದ್ರಲ್ಲಿ ನಿಮಗೆ ಪವರ್ಸ್ ಇರುವಂತದ್ದು. ಪವರ್ ಅಧಿಕಾರ ಇಲ್ಲಿ. ಈಗ ನಮ್ಮ ಸಚಿನ್ ತೆಂಡೂಲ್ಕರ್ ಜೆರ್ಸಿ ನಂಬರ್ 10 ಇತ್ತಲ್ಲ, 10 ಪವರ್, ಪವರ್ಫುಲ್ ಪರ್ಸನ್ ಆ ಥರ. ಸೊ ನೆನ್ಪಿಟ್ಟುಕೊಳ್ಳಿ, ಪವರ್ಫುಲ್ ಹಿಟ್ಟರ್, ಬ್ಯಾಟಿಂಗ್, ಸೊ ಭರ್ಜರಿ ಮಾಡಿದರೆ ಪವರ್ ಅನ್ನೋದು 10. 9ನೇದು ಫಂಕ್ಷನ್, 9 ಫಂಕ್ಷನ್ ಇರುವಂಥದ್ದು. ಓಕೆ, ಸೊ ಇಲ್ಲಿ BC list, backward class list, ಇದನ್ನೇನು ಮಾಡ್ತಾರೆ? ಫಂಕ್ಷನ್ ಏನದ ನಮ್ಮ ರಾಷ್ಟ್ರ, ನಮ್ಮ ರಾಜ್ಯದ ಇದು ಹಿಂದುಳಿದ ವರ್ಗಗಳ ಆಯೋಗದ ಫಂಕ್ಷನ್ ಏನು? PC list ಅನ್ನ ಅದರಲ್ಲಿ ಯಾವ್ದಾದ್ರು ಹೊಸ ಲಿಸ್ಟ್ ಅನ್ನ ಇನ್ಕ್ಲೂಷನ್ ಮಾಡೋದು. ಕೆಲವೊಂದು ಪಟ್ಟಿಯಲ್ಲಿ ಕೆಲವೊಂದು ಏನಾದರೂ ಇನ್ಕ್ಲೂಷನ್ ಸೇರಿಸೋದಾಗಿದ್ರೆ, ಅಥವಾ ಕೆಲವೊಂದು ಏನಾದರೂ ಜಾಸ್ತಿಯಾಗಿ ಸೇರಿಸಿಬಿಟ್ಟಿದ್ರೆ ಆ ಒಂದು ಕೆಟಗರಿಗೆ, ಆ ಒಂದು ಉಪಜಾತಿಗೆ ಜಾಸ್ತಿ ರಿಸರ್ವೇಶನ್ ಏನಾದರೂ ಆ ಥರ ಬಂದಿತ್ತು ಅಂತಂದ್ರೆ, ಅಥವಾ ಅಂಡರ್ ಇನ್ಕ್ಲೂಷನ್, ಆ ಒಂದು ಉಪಜಾತಿಯವರಿಗೆ ಅವರಿಗೆ ಅಷ್ಟೊಂದು ಒಳಗೊಂಡಿರಲ್ಲ, ಆ ಪಟ್ಟಿಯಲ್ಲಿ ಒಳಗೊಂಡಿಲ್ಲ. ಸೊ ಅವ್ರನ್ನ ಯಾರ್ಯಾರು ಒಳಗೊಂಡಿದ್ದಾರೆ ಅಂತ ಅನ್ನೋದು, ಜಾಸ್ತಿ ಒಳಗೊಂಡಿದ್ದಾರೆ, ಕಡಿಮೆ ಒಳಗೊಂಡಿದ್ದಾರೆ, ಅವ್ರನ್ನ ಅದನ್ನೆಲ್ಲ ಸ್ಟಡಿ ಮಾಡಿಬಿಟ್ಟು ಸರ್ಕಾರಕ್ಕೆ ಅಡ್ವೈಸ್ ಮಾಡೋದು, ಸ್ಟೇಟ್ ಗೌರ್ಮೆಂಟ್ಗೆ, ರಾಜ್ಯ ಸರ್ಕಾರಕ್ಕೆ ಒಂದು ಸಲಹೆಯನ್ನು ಕೊಡ್ತದೆ, ಅಡ್ವೈಸ್ ಮಾಡೋದು. ಇದು 9ನೇ ಸೆಕ್ಷನ್ ಫಂಕ್ಷನ್ ಅಲ್ಲಿ ಇವೆಲ್ಲ ಪಾಯಿಂಟ್. ನಿಮ್ಗೆ ಏನ್ ಕೇಳ್ತಾರೆ ಎಕ್ಸಾಮ್ ಅಲ್ಲಿ ಕ್ವಶನ್ಸ್?
Which of the following functions of the commission are correct ಅಂತ ಆ ಥರ ಒಂದು 4 ಪಾಯಿಂಟ್ಗಳನ್ನ ಕೇಳ್ತಾ ಹೋಗ್ತಾರೆ. ಅಥವಾ ಈ ಫಂಕ್ಷನ್ ಈ ತರ ಸೆಕ್ಷನ್ಗಳನ್ನು ಕೊಟ್ಟು ಇದು ಯಾವುದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಕೂಡ ಕೇಳ್ತಾರೆ. ಸೊ ಇಲ್ಲಿ ಫಂಕ್ಷನ್ ಅಲ್ಲಿ ಏನಿದೆ ಸ್ನೇಹಿತರೆ, Backward Class ಲಿಸ್ಟ್ ಅನ್ನ inclusion, over inclusion, under inclusion. So ಅದನ್ನ ರಾಜ್ಯ ಸರ್ಕಾರಕ್ಕೆ ಅಡ್ವೈಸ್ ಮಾಡುವಂಥದ್ದು. ಮತ್ತೇನಿದೆ, ಸರ್ವೆ ಮಾಡ್ತಾರೆ. ಯಾವ ರೀತಿ ಸರ್ವೆ? ಸೋಷಿಯಲ್ ಅಂಡ್ ಎಜುಕೇಶನಲ್, ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ನಮ್ಮ Backward Class ಅವರು ಏನೇನು ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡ್ತಾರೆ ಆ ಸರ್ವೆ ಮಾಡೋದು ಕೂಡ ಈ ಆಯೋಗದ ಕೆಲಸ. ಓಕೆ, ಈ ಆಯೋಗದ ಕೆಲಸ. To supervise implementation of welfare schemes. ನಾವು ಮುಂದೆ ನೋಡೋಣ, ಇದೇ ಇದರಲ್ಲಿ ಸಿಲೆಬಸ್ ಅಲ್ಲಿ 15 ಪಾಯಿಂಟ್ ನೋಡಿದಿವಲ್ಲ, ಇಲ್ಲೆಲ್ಲ ವೆಲ್ಫೇರ್ ಸ್ಕೀಮ್ಸ್ ಬರ್ತವೆ. ಯಾವ್ಯಾವು ನೋಡಿ ಇಲ್ಲಿ, ಅರಿವು, ಗಂಗಾ ಕಲ್ಯಾಣ ಇವೆಲ್ಲ ಇದು ರೈಟ್. ವೇರಿಯಸ್ ಡೆವಲಪ್ಮೆಂಟಲ್ ಕಾರ್ಪೊರೇಷನ್ಸ್ ಇದಾವಲ್ಲ, ಆ ಕಾರ್ಪೊರೇಷನ್ ಕೂಡ ಒಂದಿಷ್ಟು ಈ ಡೆವಲಪ್ಮೆಂಟ್ ವೆಲ್ಫೇರ್ ರಿಲೇಟೆಡ್ ಕೆಲಸ ಮಾಡ್ತಾವು. ಈ ವೇರಿಯಸ್ ಸ್ಕಾಲರ್ಶಿಪ್ ಸ್ಕೀಮ್ಸ್ ಇದಾವು ಬ್ಯಾಕ್ವರ್ಡ್ ಕ್ಲಾಸಿಗೆ, and developmental schemes for backward classes ಇವೆಲ್ಲ ಅದಾವಲ್ಲ, ಇವನ್ನಷ್ಟು ಕೂಡ ಮಾನಿಟರ್ ಮಾಡ್ತಾ ಇರ್ತದೆ ಅದು. ಟ್ರೈನಿಂಗ್ ಸ್ಕೀಮ್ಸ್ಗಳಿದಾವು, ಹಾಸ್ಟೆಲ್ ಬ್ಯಾಕ್ವರ್ಡ್ ಆ ಸ್ಕೀಮ್ಗಳಿದಾವು, ಇವೆಲ್ಲವೂ ಇಂಪ್ಲಿಮೆಂಟ್ ಆಗ್ತಾ ಇದೆಯಾ ಇಲ್ಲ ಅಂತ ನೋಡುತ್ತೆ. ಯಾರು ನೋಡ್ತಾರೆ ಸ್ನೇಹಿತರು ಇಂಪ್ಲಿಮೆಂಟ್ ಆಗುತ್ತೆ ಇಲ್ಲ ಅಂತ? ನಮ್ಮ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗ ನೋಡುತ್ತೆ. ಯಾಕೆ? ಅದರ ಕೆಲಸ ಅದು ಫಂಕ್ಷನ್. ಎಲ್ಲಿ ಕೊಟ್ಟಿದ್ದಾರೆ ಆ ತರ ಅದರ ಕೆಲಸ ಇದೆ ಅಂತ? 9ನೇ ಸೆಕ್ಷನ್ ಅಲ್ಲಿ ಪ್ರಕರಣ 9ರಲ್ಲಿ ಇದು ಅದರ ಕೆಲಸ ಅಂತ ಕೊಟ್ಟಿದ್ದಾರೆ. ಎಲ್ಲ ಇಂಪ್ಲಿಮೆಂಟೇಷನ್ ಸೂಪರ್ವೈಸ್ ಮಾಡುತ್ತೆ ಅಷ್ಟೇ. ಓಕೆ, ಸೂಪರ್ವೈಸ್ ಮಾಡುವಂಥದ್ದು ಈ ವೆಲ್ಫೇರ್ ಸ್ಕೀಮ್ಸ್ ಅದು ನೋಡೋದು ಫಂಕ್ಷನ್ಸ್ ಆಫ್ the ನಮ್ಮ state backward class commission. KAS mains ಅಲ್ಲಿ ಕೂಡ ಸ್ಟೇಟ್ Backward Class ಸಂಬಂಧಪಟ್ಟಂಗೆ ಕ್ವಶನ್ ಕೇಳೋ ಸಾಧ್ಯತೆ ಇರ್ತದೆ, ಅಲ್ಲಿ ಕೂಡ ಯೂಸ್ ಆಗ್ತದೆ. ಪಾಯಿಂಟ್ ನೆನ್ಪಿಡಿ ಇದನ್ನ. 2 ಇದರಲ್ಲಿ 9ನೇ ಸೆಕ್ಷನ್ ಅಲ್ಲಿ ಇದು ಫಂಕ್ಷನ್ 1ನೇ ಪಾಯಿಂಟ್ ನೋಡಿದಿವಾ. 2ನೇ ಸೆಕ್ಷನ್ ಅಂದ್ರೆ ಸೆಕ್ಷನ್ 9 ಕ್ಲಾಸ್ 1 ಇದು ಸೆಕ್ಷನ್ 9 ಕ್ಲಾಸ್ 2. ಕ್ಲಾಸ್ 2 ಏನ್ ಹೇಳುತ್ತೆ 9ನೇ ಸೆಕ್ಷನ್ ಅಲ್ಲಿ ಇದು ಕೂಡ ಅಡ್ವೈಸ್, ಇದು ಇಂಪಾರ್ಟೆಂಟ್, ಸ್ಟಾರ್ ಮಾರ್ಕ್ ಹಾಕೊಳ್ಳಿ. Advice of the commission shall ordinarily binding on the government. ಇದು ಸಾಮಾನ್ಯವಾಗಿ ಸರ್ಕಾರದ ಮೇಲೆ ಅದು ಬದ್ಧವಾಗಿರ್ತದೆ. ಅವ್ರು ಅಡ್ವೈಸ್ ಕೊಡ್ತಾರಲ್ಲ, ಸುಮ್ಮನೆ ಅಡ್ವೈಸ್ ಸಲಹೆ ಕೊಟ್ಟದಲ್ಲ. ಈಗ ನಾನು ನಿಮ್ಗೆ ಏನು ಅಡ್ವೈಸ್ ಕೊಡ್ತೀನಿ, ಓದಿ ಅಂತ ಹೇಳ್ತೀನಿ. ಈಗ ಸೀರಿಯಸ್ ಕ್ಯಾಂಡಿಡೇಟ್ ಇದ್ದವರು ಅವರು ಸಾಮಾನ್ಯವಾಗಿ ಓಕೆ ಸರ್ ಹೇಳಿದ್ದಾರೆ ಅಂತ ಏನೋ ಕೆಲವೊಂದು ಜನ ಸೀರಿಯಸ್ ಸ್ಟೂಡೆಂಟ್ ಈ ತರ 12 ಗಂಟೆ ಓದಂದಿದ್ದಾರೆ, ಈ ತರ 8 ಗಂಟೆ ಮಿನಿಮಮ್ ಆದ್ರೂ ಓದಂದಿದ್ದಾರೆ. ಸೊ ಈ ತರ ಬೈಂಡಿಂಗ್ ಆಗಿ ನೀವು ಜನರಲ್ಲಿ ತಗೊಂತಿರಲ್ಲ, ಆ ತರ ಸರ್ಕಾರ ಇದೇನ್ ಮಾಡುತ್ತೆ, ಆರ್ಡಿನರಿಲಿ ಕಂಪಲ್ಸರಿಲಿ ಬೈಂಡಿಂಗ್ ಇಲ್ಲ, ಸಾಮಾನ್ಯವಾಗಿ ಬದ್ಧವಾಗಿರ್ಬೇಕಾಗ್ತದೆ. ಆರ್ಡಿನರಿಲಿ ಈ ವರ್ಡ್ ಇಂಪಾರ್ಟೆಂಟ್, ಶಾಲ್ ಆರ್ಡಿನರಿಲಿ ಸಾಮಾನ್ಯವಾಗಿ ಅದ್ರ ಮೇಲೆ ಸರ್ಕಾರಕ್ಕೆ ಅದು ಬದ್ಧವಾಗಿರ್ತದೆ. ಅಂದ್ರೆ ಆ ಅಡ್ವೈಸ್ ಕಂಪಲ್ಸರಿ ಫಾಲೋ ಮಾಡಬೇಕು ಅಂತ ಆ ತರ ಸ್ಟೇಟ್ಮೆಂಟ್ ಕೊಡೋಂಗಿಲ್ಲ, ಕಂಪಲ್ಸರಿ ಅಲ್ಲ ಇದು, ಸಾಮಾನ್ಯವಾಗಿ ಇನ್ ಜನರಲ್. ನಾರ್ಮಲಿ ನಿಮ್ಮ ಪೇರೆಂಟ್ಸ್ಗೆ ನೀವು ಮರ್ಯಾದೆ ಕೊಡ್ತೀರೋ ಇಲ್ವೋ? ಎಸ್, ಇನ್ ಜನರಲ್ ಕೊಡ್ತೀರಿ. ಯಾವಾಗ ಒಂದೊಂದ್ಸಲ ತಲೆ ಕೆಡ್ತಂದ್ರೆ ಅದನ್ನು ಕೇಳಲ್ಲ, ಹೋಗಿ ನಡಿ ಅತ್ತಿಗೆ ಅಂತೇಳಿ ಆ ತರ ಜಗಳ ಕೂಡ ಮಾಡಿರ್ತೀರಿ. ಸೊ ಸಾಮಾನ್ಯವಾಗಿ ಅಂದ್ರೆ ಆ ತರ ಮೀನಿಂಗ್. ಕಂಪಲ್ಸರಿ ಅಂದ್ರೆ ಪಕ್ಕ ಮಾಡ್ಲೇಬೇಕು.
ಈಗ ನೀವು ಜಾಬ್ ಬಂದ್ಮೇಲೆ ಮೇಲಾಧಿಕಾರಿ ಈ ಕೆಲಸ ಮಾಡ್ಬೇಕಂದ್ ಮಾಡ್ಬೇಕು, ಇಲ್ಲಾಂದ್ರೆ ಪನಿಷ್ಮೆಂಟ್ ಇರ್ತದೆ. ಆ ತರ ಕಂಪಲ್ಸರಿ ಅಲ್ಲ, ಆರ್ಡಿನರಿಲಿ. ಅರ್ಥ ಆಯ್ತಾ ಇದು? ಈ ವರ್ಡ್ ಇಂಪಾರ್ಟೆಂಟ್. ಆಬ್ಸರ್ವ್ ಸಾಮಾನ್ಯವಾಗಿ ಅನ್ನೋದನ್ನ ಇರ್ತದೆ. ಸೊ ಅದನ್ನ ನೆನ್ಪಿಟ್ಕೊಳ್ಳಿ, ಇದು ಇಂಪಾರ್ಟೆಂಟ್, ಇದನ್ನ ಕೇಳ್ತಾರೆ ಸ್ಟೇಟ್ಮೆಂಟ್ ವೈಸ್. ಅಡ್ವೈಸ್ ಅದನ್ನೇನು ಬೈಂಡಿಂಗ್ ಆಗಿರಲ್ಲ ಅಂತ ಅನ್ನೋಂಗಿಲ್ಲ. Yes, it is binding ordinarily, ಸಾಮಾನ್ಯವಾಗಿ. 9ನೇದು ಸೆಕ್ಷನ್ ಇಷ್ಟು ಕ್ಲಿಯರ್ ಆಯ್ತು. 10ನೇ ಸೆಕ್ಷನ್ ಏನ್ ಹೇಳುತ್ತೆ ಸ್ನೇಹಿತರೆ? Sachin Tendulkar jersey number 10, powerful batter, right? ಆಯೋಗದ ಅಧಿಕಾರ ಏನೇನು ಇರ್ತಾವ ಅಂದ್ರೆ all the powers of the all, ಎಲ್ಲಾ ರೀತಿಯ powers of the civil court, civil ನ್ಯಾಯಾಲಯದ ಎಲ್ಲಾ ರೀತಿಯ ಅಧಿಕಾರಗಳು ಇವ್ರಿಗಿರ್ತಾವು. ಏನಿರ್ತಾವ ಹಾಗಾದ್ರೆ? ಮತ್ತೆ ಯಾವ್ದ್ಯಾವ್ದಕ್ಕೆ ಈ ತರ ಸಿವಿಲ್ ಕೋರ್ಟಿನ ಪವರ್ಸ್ ಇದೆ ಹೇಳಿ ನೋಡೋಣ. ಕಾನ್ಸ್ಟಿಟ್ಯೂಷನಲ್ ಅಂಡ್ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡಿಯಲ್ಲಿ ಇಂಡಿಯನ್ polity ಯಲ್ಲಿ ಕೂಡ ನಾವು ಸ್ಟಡಿ ಮಾಡಿದೀವಿ ಈ ತರ ಯಾವ್ದ್ಯಾವ್ದಕ್ಕೆ ಇದೆ ಅನ್ನೋದು. ಓಕೆ, ಈ ಒಂದು ಇದನ್ನ ತುಂಬಾ ಜನ ಕೇಳ್ತಾ ಇದ್ರೆ ಸ್ನೇಹಿತರೆ, ಯಾವ್ದದು ಪ್ರೆಸೆಂಟೆಡ್ ಬೈ SANGATI sir. ಈ ಆ್ಯಪ್ ಅಲ್ಲಿ SANGATI sir academy ಅನ್ನುವಂಥ ಆ್ಯಪ್ ಅಲ್ಲಿ ನಾನು ಇವತ್ತು ಇದನ್ನ PDF ಅನ್ನ ಕೊಟ್ಟಿರ್ತೀನಿ, ಅಲ್ಲಿ ನೋಡ್ತಾ ಹೋಗಿ. Okay, powers of the commission, ಈ ತರ ಸಚಿನ್ ತೆಂಡೂಲ್ಕರ್ ಬಗ್ಗೆ ಆಲ್ the civil court ಅಂತ ಅಂತಂದಿವಲ್ಲ, ಏನೇನ್ ಇರ್ತದೆ ಹಾಗಾದ್ರೆ? ಸಿವಿಲ್ ನ್ಯಾಯಾಲಯದ ಸಿವಿಲ್ ಕೋರ್ಟ್ ಅದೇನು ಕ್ರಿಮಿನಲ್ ಕೋರ್ಟ್ ಅಲ್ಲ, ಸಿವಿಲ್ ಕೋರ್ಟ್, ಸಿವಿಲ್ ಕೋರ್ಟ್ ಅದು ಸಿವಿಲ್ ನ್ಯಾಯಾಲಯದ್ದು. ಈ ತರ all the powers of the high court ಅಂತ ಕೊಟ್ರೆ ಕರೆಕ್ಟಾ? ಹೈಕೋರ್ಟ್ ಅಲ್ಲ, ಸಿವಿಲ್ ಕೋರ್ಟ್ ಅಷ್ಟೇ. ಓಕೆ, ಡಿಸ್ಟ್ರಿಕ್ಟ್ ಅವೆಲ್ಲ ಸಿವಿಲ್ ಕೋರ್ಟ್ ಅನ್ನೋ ವರ್ಡೇ ಬಂದಿರ್ಬೇಕು, ಅಂದ್ರೆ ಅಷ್ಟೇ ಕರೆಕ್ಟ್ ಅದು. ಓಕೆ, ಏನ್ ಮಾಡ್ತಾರೆ ಇವರು? ಇವೆಲ್ಲ ನೆನ್ಪಿಡ್ಬೇಕು. 4 ಆಪ್ಷನ್ಸ್ ಕೊಟ್ಟು ಇದರಲ್ಲಿ ಯಾವುದು ಸರಿ ತಪ್ಪು, 1 and 2 only, 3 and 4 only, ಈ ತರ ಕೇಳ್ತಾರೆ. Okay, summoning, examining on oath. Summoning ಅಂದ್ರೆ ಈ ಒಂದು ಆಯೋಗ ಇದೆ, ಯಾವುದೋ ಬ್ಯಾಕ್ವರ್ಡ್ ಕ್ಲಾಸ್ ಅವರು ನಿಮಗೆ ತೊಂದರೆ ಆಗಿದೆ ಅಂತಂದ್ರೆ ಆಯೋಗ ಕಂಪ್ಲೇಂಟ್ ಕೊಟ್ರೆ ನಿಮ್ಗೆ ಯಾರಿಂದ ತೊಂದರೆ ಆಗಿದೆ ಅಲ್ಲ ಅಧಿಕಾರಿ ಅವ್ರು ಕರೆಸ್ತಾರೆ, ಬಾರಪ್ಪ. ಸಮನಿಂಗ್ ಅಂದ್ರೆ ಬನ್ನಿ ಅಂದ್ರೆ ಬರ್ಬೇಕು, ಅವ್ರು ಬಂದ್ಬಿಟ್ಟು ಹೇಳ್ತಾರೆ. ಅದು ಪ್ರಮಾಣ ವಚನ ತಗೊಂತಾರ ಅವ್ರ ಕಡೆ, ಪ್ರಮಾಣ ವಚನ, ಎಕ್ಸಾಮಿನಿಂಗ್ ಆನ್ ಓತ್, ಪ್ರಮಾಣ ಮಾಡಿ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳ್ಬೇಕು ಅವರು. ಆ ತರ ರೈಟಿಂಗ್ ಅಲ್ಲಿ ಕೂಡ ಆ ತರ ಪ್ರಮಾಣೀಕರಿಸುತ್ತೇನೆ, ಪ್ರಮಾಣಕರವಾಗಿ ನಾನು ಕರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ ಅಂತಾನೆ ಹೇಳ್ಬೇಕು. ಸಮನಿಂಗ್ ಅಂದ್ರೆ ಅವ್ರನ್ನ ಯಾರ್ಯಾರು ಇರ್ತಾರ ಅವ್ರನ್ನ ಕರೆಯಿಸುವಂತದ್ದು, ಅದು ಫಸ್ಟ್ ಪವರ್ ಇದೆ. ಯಾರಿಗೆ ಪವರ್ ಇದೆ ಅದು? ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಪವರ್ ಇರುವಂತದ್ದು. ಎಷ್ಟನೇ ಸೆಕ್ಷನ್ ಅಲ್ಲಿ ಕೊಟ್ಟಾರೆ? 10ನೇ ಪ್ರಕರಣದಲ್ಲಿ ಕೊಟ್ಟಿದ್ದಾರೆ ಅದನ್ನ, section 10. Production of any document, ಏನಾದ್ರೂ ಇದಕ್ಕೆ ಸಂಬಂಧ ನಿಮ್ಗೆ ಏನೋ ತೊಂದರೆ, ಬ್ಯಾಕ್ವರ್ಡ್ ಕ್ಲಾಸ್ ಇದೆ, ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಅಂದಾಗ ಅಧಿಕಾರಿ ಕರೆದ್ಬಿಟ್ಟು ಏನ್ ಡಾಕ್ಯುಮೆಂಟ್ ಅದಕ್ಕೆ ಸಂಬಂಧ, ಯಾಕೆ ನೀವು ಅವರಿಗೆ ಫೆಸಿಲಿಟಿ ಕೊಟ್ಟಿಲ್ಲ ಅಥವಾ ಯಾಕೆ ಕೊಡ್ತಾ ಇದೀರಿ, ಸೊ ಡಾಕ್ಯುಮೆಂಟ್ ಕೊಡಿ ಅಂತ. ಯಾವುದೇ ರೀತಿ any document, production of any document ಅನ್ನೋದು ವರ್ಡ್ ಇಂಪಾರ್ಟೆಂಟ್ ಇಲ್ಲಿ. ಡಾಕ್ಯುಮೆಂಟ್ ಇಲ್ಲಿ ಸಮನಿಂಗ್, ಈ ವರ್ಡ್ ಇದ್ದು ಬಿಟ್ರೆ ಮುಗೀತದು ಕರೆಕ್ಟ್ ಸ್ಟೇಟ್ಮೆಂಟ್ ಅಂತ. ಇವನ್ನೇ ಕೇಳ್ತಾರೆ, ಈ ವರ್ಡ್ ಇರಲೇಬೇಕು ಆ ಸ್ಟೇಟ್ಮೆಂಟ್ ಅಲ್ಲಿ. ಡಾಕ್ಯುಮೆಂಟ್ ಇಲ್ಲಿ ಸಮನಿಂಗ್ ಕರೆಯುವಂಥದ್ದು. Evidence on affidavit, affidavit ನೀವೆಲ್ಲ ಕೋರ್ಟ್ ಅಲ್ಲಿ ಲಾಯರ್ ಹತ್ರ ಇದರಲ್ಲಿ ಹೊರಗಡೆ ಹೋಗಿ ಅಲ್ಲಿ ಕುಂತಿರ್ತಾರಲ್ಲ, ಎಷ್ಟು ಕೋರ್ಟ್ಗಳಲ್ಲಿ ಹೋದಾಗ 100 ರೂಪಾಯಿ ಕೊಟ್ಟರೆ ಅಫಿಡವಿಟ್ ಮಾಡಿ ಸೈನ್ ಮಾಡಿ ಕೊಡ್ತಾರಲ್ಲ, ಅಟೆಸ್ಟೆಡ್ ಮಾಡಿದ್ದೀನಿ ಅಂತ ಅನ್ನುವಂಗೆ ಎವಿಡೆನ್ಸ್ ಆನ್ ಅಫಿಡವಿಟ್. ಅಫಿಡವಿಟ್ ಮಾಡಿಸ್ಕೊಂಡ್ರೆ ಲಾಯರ್ದಂದ್ರೆ ಇದು ಪಕ್ಕಾ ಕರೆಕ್ಟ್ ಇದೆ ನಮ್ಮ ಮಾಹಿತಿ ಅಂದಂಗ. ಇದು ಯಾವುದೋ ನಿಮ್ಮ ಮಕ್ಕಳದು ಏನೋ ಹೆಸರುಗಳು ಚೇಂಜ್ ಆಗಿತ್ತಂದ್ರೆ ಅದನ್ನ ಕೋರ್ಟಲ್ಲಿ ಲಾಯರಲ್ಲಿ ಅಫಿಡವಿಟ್ ಮಾಡ್ಸ್ಕೊಂಡ್ ಬರೋದು, ಆ ಥರ ಕೆಲವೊಂದು ಸಣ್ಣ ಪುಟ್ಟ ಇರ್ತಾವಲ್ಲ, ಆ ಥರ ಎವಿಡೆನ್ಸ್ ಏನೇ ನಿಮ್ಮ ಸಾಕ್ಷಿಗಳಿದಾವೋ ಅದಕ್ಕೆ ಅಫಿಡವಿಟ್ ಅನ್ನ ತಗೊಳ್ಳೋದು, ಅದು ಕೂಡ ಇದರ ಬರುತ್ತೆ. ಅಫಿಡವಿಟ್ ಅನ್ನೋ ಶಬ್ದ ಇರಬೇಕು. ಡಾಕ್ಯುಮೆಂಟ್ ಕಲೆಕ್ಷನ್ ಪ್ರೊಡಕ್ಷನ್ ಪವರ್ ಇದೆ. ಸಮನಿಂಗ್ ಅವ್ರನ್ನ ಕರೆಸೋದು, ಅದು ಪವರ್ ಇದೆ. And requisitioning of any public record or copy from any court or any office. ಯಾವುದೇ ಕೋರ್ಟ್ ಆಗಲಿ, ಯಾವುದೇ ಆಫೀಸಿಂದ ಯಾವುದೇ ಪಬ್ಲಿಕ್ ಆರ್ಡರನ್ನ ಕಾಪಿಯನ್ನ ತರಿಸ್ಕೋಬಹುದು ಅವರು. ಇಲ್ಲ ಅವರಿಗೆ ಆ ಕೆಲಸದಲ್ಲಿ ಆ ಥರ ಸ್ಕೀಮಲ್ಲಿ ನಾನು ಅವ್ರಿಗೆ ಹೆಲ್ಪ್ ಮಾಡೋಕ್ಕಾಗಲ್ಲ, ಯಾಕೆ ಆಗಲ್ಲ, ಕೊಡಿ ನನ್ನ ಕಾಪಿ ಕೊಡಿ, ಅದು ಏನಿದೆ ಆ ಥರ ಈ ಒಂದು ಮುಖ್ಯಮಂತ್ರಿ ಅವರಿಂದ ಈ ಥರ ಒಂದು ಆದೇಶ ಬಂದಿದೆ, ಇಷ್ಟು ಜನರನ್ನು ಸೆಲೆಕ್ಟ್ ಮಾಡ್ಬೇಕಂತಿದೆ, ಆ ಸೆಲೆಕ್ಷನ್ ಪ್ರಕಾರ ಇವ್ರು ನೋಡಕ್ ಹೋದಾಗ ಅವ್ರು ಎಲಿಜಿಬಿಲಿಟಿ ಇಲ್ಲ ಅಂತ ಆ ಥರ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಬೇಕಾಗತ್ತೆ ಅವರು. ಏನದು ಪಬ್ಲಿಕ್, ಎನಿ ಪಬ್ಲಿಕ್ ಆರ್ಡರ್ ಅದರದ್ದು copy any court or any ಆಫೀಸಿಂದ ಕಾಪಿಯನ್ನ ತರಿಸ್ಕೋಬಹುದು. ಸೊ ಅದನ್ನ ತಗೊಂಬನ್ನಿ ಅಂತ ಕೂಡ ಹೇಳುವಂಥದ್ದು. ಓಕೆ, ಸೊ ಈ ಪಾಯಿಂಟ್ ಇದೇ ವರ್ಡ್ಗಳು ಬರ್ತಾವು. Public order copy from any court or office, ಈ ವರ್ಡ್ಗಳು ಇದ್ರೆ ಅದು statement correct. Examination of a witness and documents. ವಿಟ್ನೆಸ್ಗಳು ಸಾಕ್ಷಿಗಳಿದ್ರೆ ಅವ್ರನ್ನೂ ಕ್ರಾಸ್ ಕ್ವಶನ್ ಮಾಡಿ ಕೇಳ್ತಾರೆ. ಸಾಕ್ಷಿಗಳನ್ನ ಕೂಡ, ವಿಟ್ನೆಸ್ ಅನ್ನೋದು ವರ್ಡ್ ಇಂಪಾರ್ಟೆಂಟ್ ಇಲ್ಲಿ, ಸಾಕ್ಷಿಗಳನ್ನ ಕೂಡ ಅಲ್ಲಿ ಅವ್ರನ್ನ ಕರೆಸ್ಬಿಟ್ಟು ಅವ್ರನ್ನ ಎಕ್ಸಾಮೈನ್, ಅವ್ರನ್ನ ವಿಚಾರಣೆ, ಸಾಕ್ಷಿಗಳನ್ನ ವಿಚಾರಣೆ ಮಾಡುವಂತ ಅಧಿಕಾರ ಕೂಡ ಆಯೋಗಕ್ಕಿದೆ. ಅವನೇ ಸಾಕ್ಷಿ ಇದೆ ನೋಡಿ ಅಂದ್ರೆ ಕರಿಯಪ್ಪ ಬಾರ, ಇಲ್ಲಿ ಏನ್ ಸಾಕ್ಷಿ ಇದೆ, ಎಲ್ಲಿ ನೋಡಿದೆ ನೀನು ಅಂತ ಪೂರ್ತಿ ಕ್ರಾಸ್ ಎಕ್ಸಾಮಿನೇಷನ್ ಆ ಥರ ಮಾಡ್ಬೋದು. ಎನಿ ಅದರ್ ಮ್ಯಾಟರ್ ಪ್ರಿಸ್ಕ್ರೈಬ್ಡ್, ಇದು ಕೂಡ ವರ್ಡ್ ಇರ್ತದೆ. ಈ ವರ್ಡ್ ಎನಿ ಏನೇ ಮತ್ತಿನ್ನು, ಯಾಕಂದ್ರೆ ಇಷ್ಟೇ ಅಂತ ಬಂದ್ಬಿಟ್ರೆ ಲೂಪ್ ಹೋಲ್ಸ್ ಅನ್ನ ಹುಡುಕಿಬಿಟ್ಟು ಬೇರೆದವ್ರು ಏನ್ ಮಾಡ್ತಾರೆ, ಇಲ್ಲ ನಿಮ್ಗೆ ಪವರ್ಸ್ ಇರೋದು ಇಷ್ಟೇ, ಸೊ ನೀವೇನು ಮಾಡೋಕ್ಕಾಗಲ್ಲ ಅಂತ. ಅದಕ್ಕೆ ಎನಿ ಅದರ್ ಮ್ಯಾಟರ್ ಪ್ರಿಸ್ಕ್ರೈಬ್ಡ್ ಅಂದ ತಕ್ಷಣ ಮತ್ತೆ ಮುಖ್ಯಮಂತ್ರಿಯವರು ಮತ್ತೆ ಹೊಳ್ಳಿ ಆಯೋಗಕ್ಕೆ ಕೆಲವೊಂದು ಪವರ್ಗಳನ್ನ ಕೊಟ್ಟು ಆ ಥರ ಎನಿ ಅದರ್ ಮ್ಯಾಟರ್ ಪ್ರಿಸ್ಕ್ರೈಬ್ಡ್ ಆ ಥರ ಸಿಗ್ತಾ ಹೋಗುತ್ತೆ. ಅದಕ್ಕೆ ಇದನ್ನ ನಾರ್ಮಲಿ ಎಲ್ಲದರಲ್ಲೂ ಒಂದು ವರ್ಡ್ ಸೇರಿಸೇ ಬಿಡ್ತಾರೆ. ಸೇಫ್ಟಿ ಸೈಡ್ ಇದು ಒಳ್ಳೇದು. ಇಲ್ಲಾಂದ್ರೆ ಲೂಪ್ ಹೋಲ್ಸ್ ಅನ್ನ ತಗೊಂಡು ಪಬ್ಲಿಕ್ ಗೌರ್ಮೆಂಟಿಗೆ ತೊಂದರೆ ಆಗ್ಬಿಡ್ತದೆ, ಗೌರ್ಮೆಂಟಿಗೆ ಹೊಡೆತ ಬೀಳುತ್ತೆ. ಅದಕ್ಕೆ ಇದೊಂದು ವರ್ಡ್ ಲಾಸ್ಟಿಗೆ ಸೇರಿಸೇ ಬಿಡ್ತಾರೆ. ಕೋರ್ಟ್ ಅವ್ರು ಏನ್ ನೋಡ್ತಾರೆ, ಕೋರ್ಟ್ ಅವರು ಯಾವುದೇ ಕೋರ್ಟಿಗೆ ಹೋದ್ರೆ ಇಲ್ಲಿಂದ ಇಲ್ಲಿವರೆಗೆ ಇಷ್ಟೇ ಇದೆ ಅಲ್ಲಪ್ಪ ನಿಮ್ದು, ನೀವು ಸಬ್ಜೆಕ್ಟ್ ಮ್ಯಾಟರ್ ತಂದಿರೋದು ಬೇರೆ ಇದೆ, ಇದು ಇಲ್ಲಿಲ್ಲ, ಸೊ ಲಾಸ್ಟ್ ಪಾಯಿಂಟ್ ನೋಡಿ ಸರ್ ಅಂತ ಹೇಳ್ಬೇಕು ಅವ್ರಿಗೆ ಜಡ್ಜ್ ಇದ್ದವ್ರಿಗೆ. Any other matter prescribe, okay ಇದೆ ಅಲ್ಲ, ಎನಿ ಅದರ್ ಮ್ಯಾಟರ್ ಕೊಟ್ರೆ ಏನಾದ್ರು ಮ್ಯಾಟರ್ ಸೇರಿಸಿರ್ತಾರೆ ಅವರು, ಹೇಳಿ ಮುಂದೆ ಏನು ಹೇಳಿ ಅಂತ ಅವಾಗ ಕೇಸ್ ಕೇಳಕ್ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಾಂದ್ರೆ ಇಲ್ಲೇ ರಿಜೆಕ್ಟ್ ಮಾಡಿ ಕಳಿಸಿಬಿಡ್ತಾರೆ, ಸರ್ಕಾರದ ವಿರುದ್ಧನೇ ತೀರ್ಪು ಬಂದ್ಬಿಡ್ತದೆ. ಅದಕ್ಕೆ ಸಾಮಾನ್ಯವಾಗಿ ಕಾಯ್ದೆಗಳಲ್ಲಿ ಇದನ್ನು ಸೇರಿಸ್ತಾರೆ. ಮುಂದೆ ನೀವು ಅಧಿಕಾರಿಗಳು ಮುಂದೆ ಕಾನೂನು ಮಾಡ್ತಿರಲ್ಲ, ಯಾವುದೇ ಕಾನೂನನ್ನು ಇಲ್ಲಿ ಏನು MLAಗಳು ಮಾಡ್ಬಿಡ್ತಾರ ಅನ್ಕೊಂಡಿದ್ದೀರಾ ಅಥವಾ MPಗಳು ಅವ್ರು ಮಾಡಲ್ಲ. ಅವರು ಒಂದು ಹೋಲಿಸ್ಟಿಕ್ ಆಗಿ ಒಂದು ಈ ತರ ಒಂದು ಬ್ರಾಡ್ ವರ್ಕ್ ಫ್ರೇಮ್ ವರ್ಕ್ ಅನ್ನು ಕೊಡ್ತಾರೆ. ಅಲ್ಲಿ ಡೆಲಿಗೇಷನ್ ನಿಮ್ಮ ಮೇಲೆ, ನೀವು ಅಧಿಕಾರಿಗಳೇ ಇದು ಕಾನೂನು ರೂಲ್ಸ್ ರೆಗ್ಯುಲೇಷನ್ಸ್ ಅನ್ನ ಮಾಡಬೇಕು. ಆವಾಗ ಈ ಪಾಯಿಂಟ್ಗಳನ್ನ ಸೇರಿಸುವಂತ ನಿಮಗೆಲ್ಲ ಇರ್ತದೆ. ಮುಂದೆ ನೀವು ಆಫೀಸರ್ ಆದ್ಮೇಲೆ ಇವೆಲ್ಲ ಗೊತ್ತಾಗ್ತದೆ ನಿಮಗೆ.
ಸೊ ಈ ತರ ವರ್ಡ್ ಸೇರಿಸೋದು ಇಂಪಾರ್ಟೆಂಟು ಅಂತೇಳಿ. ಈಗ ನೀವು ಅದಕ್ಕೆ ಕೆಳ ಹಂತದಿಂದ ಮೇಲೆ ಹಂತಕ್ಕೆ ಅದು ಫೈಲ್ ಹೋಗ್ತಾ ಇರ್ತದಲ್ಲ, ಅಲ್ಲಿ ಫೈಲ್ ಹೋಗ್ತಾ ಇರುವ ಟೈಮಲ್ಲಿ ಎಲ್ಲರೂ ಈ ತರ ಒಂದೊಂದು ಐಡಿಯಾಗಳನ್ನ ಕೊಡ್ತಾ ಹೋಗ್ತಾರೆ. ಸೇಫ್ಟಿ ಸೈಡ್, ಗೌರ್ಮೆಂಟ್ ಸೇಫ್ಟಿಗೆ ಯಾವ್ದು ರೀತಿ ಬೆಟರ್ ಆಗ್ತದೆ. ಈಗ ಗೌರ್ಮೆಂಟ್ ಸೇಫ್ಟಿ ಯಾಕೆ, ಅಕಸ್ಮಾತ್ ಪಬ್ಲಿಕ್ ಇಂದ ತುಂಬಾ ಈ ತರ ನಿಮಗೆ ಲೂಪ್ ಹೋಲ್ಸ್ಗಳು ಮಿಸ್ಯೂಸ್ ಆಗ್ತಾ ಇದೆ ಅಂದ್ರೆ ನಿಮಗೆ ತೊಂದರೆ ಇಲ್ಲ ಅಧಿಕಾರಿಗಳಿದ್ದಾರಿಗೆ, ಅದಕ್ಕೋಸ್ಕರ ಇದನ್ನ ಸೇರಿಸ್ತಾರೆ. ಈ ಪಾಯಿಂಟ್ ನೆನಪಿರ್ಲಿ ನಿಮಗೆ. ಓಕೆ ರೈಟ್, ಮತ್ತೇನಿದೆ? ಸೊ ಇಷ್ಟು 9 ಮತ್ತು 10 ಕ್ಲಿಯರ್ ಆಯ್ತು. 9ನೇದು ಫಂಕ್ಷನ್ ಇದೆ, ರೈಟ್. ಈ 9 ಅಂದ್ರೆ ಏನಿದು? ಸೆಕ್ಷನ್ 9 ನವರಾತ್ರಿ ಫಂಕ್ಷನ್, ಆ ಥರ ಏನಾದ್ರು ನೆನಪಿಟ್ಟುಕೊಳ್ಳಿ. ನವರಾತ್ರಿ ಫಂಕ್ಷನ್ ಹೋಗಿದ್ರಿ ನೀವು, ದಸರಾ ನವರಾತ್ರಿ ಫಂಕ್ಷನ್ ಆ ಥರ. 10ನೇದು ಸಚಿನ್ ತೆಂಡೂಲ್ಕರ್, ಆ ಥರ powerful batsman. So section 11 periodic revision of list by state government. ಯಾರು ಇದನ್ನ ನಮ್ಮ OBC list ಅನ್ನ ರಿವಿಷನ್ ಮಾಡ್ತಾ ಇರ್ತಾರೆ, ಚೇಂಜಸ್ ಅಲ್ಲಿದ್ದ ನಂತರ ತೆಗೆದುಹಾಕೋದು ಮತ್ತು ವಾಪಸ್ ಸೇರಿಸೋದು ಯಾರಿಗೆ ಅಧಿಕಾರ ಇದೆ ಸ್ನೇಹಿತರೆ? ಸ್ಟೇಟ್ ಗೌರ್ಮೆಂಟ್, ರಾಜ್ಯ ಸರ್ಕಾರಗಳಿಗೆ. ಯಾವ ಒಂದು ಸಂವಿಧಾನ ತಿದ್ದುಪಡಿಗಳ ಮೂಲಕ ಆಕ್ಚುಲಿ ಮೊದಲೇ ಮಾಡಿ ಇಟ್ಬಿಟ್ಟಿದ್ದಾರೆ ಕಾಯ್ದೆ 1995 ಅಲ್ಲಿ, ಬಟ್ ಈಗ 102ನೇ ಸಂವಿಧಾನ ತಿದ್ದುಪಡಿ ಮೂಲಕ ಇದನ್ನ ತೆಗೆದುಬಿಟ್ಟು ಪ್ರೆಸಿಡೆಂಟಿಗೆ ಕೊಟ್ಟಿದ್ರು. ಮತ್ತಿದು ಬೇಡ, ಎಲ್ಲ ರಾಜ್ಯಗಳು ಹೋರಾಟ ಮಾಡಿದ ತಕ್ಷಣ ಮತ್ತು ವಾಪಸ್ ಈಗ ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದ್ದಾರೆ, ಯೂನಿಯನ್ ಟೆರಿಟರಿಗಳಿಗೆ ಕೊಟ್ಟಿದ್ದಾರೆ. ಓಕೆ, ರಾಜ್ಯ ಸರ್ಕಾರದಿಂದ ಪಟ್ಟಿ ಪರಿಷ್ಕರಣೆ, periodic revision of list by, ಈ ಪಟ್ಟಿ ಪರಿಷ್ಕರಣೆಯನ್ನ ಫೈನಲ್ ಇದನ್ನ ಮಾಡೋದು ಯಾರು? ರಾಜ್ಯ ಸರ್ಕಾರ ಮಾಡ್ತದೆ. ಪಟ್ಟಿಯಲ್ಲಿ ಯಾವ್ದನ್ನಾದ್ರೂ ಸೇರ್ಸೋದು, ಅದೇನಾದ್ರೂ BC list ಏನಿದೆ ಅಡ್ವೈಸ್ ಅನ್ನ ಮಾಡ್ಬೋದು ಇವರು. ಇವ್ರು ಏನ್ ಮಾಡ್ತಾರೆ, ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇದೆಯಲ್ಲ ಇದು ರಾಜ್ಯದ್ದು, ಅದು ಕೇವಲ ಸಲಹೆ ಕೊಡ್ತದೆ ಸ್ಟೇಟ್ ಗೌರ್ಮೆಂಟ್ಗೆ. ಪಟ್ಟಿಯನ್ನ ಆ ತರ ರಿವೈಸ್ ಮಾಡೋದಕ್ಕೆ, ಪರಿಷ್ಕರಣೆ ಮಾಡೋದಕ್ಕೆ ಅಡ್ವೈಸ್ ಮಾಡೋದು ಯಾರು ಅಂದ್ರೆ ಬ್ಯಾಕ್ವರ್ಡ್ ಕ್ಲಾಸ್. ಆ ಪಟ್ಟಿಯನ್ನ ರಿವೈಸ್ ಮಾಡೋದು ಯಾರು ಅಂದ್ರೆ ರಾಜ್ಯ ಸರ್ಕಾರ ಅಂತ ಹೇಳ್ಬೇಕು ನೀವು. ಇಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಹೇಳುವಂಗಿಲ್ಲ, ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಪವರ್ ಇರ್ತದೆ ಮಾಡೋದು ಅದನ್ನೆಲ್ಲ. ಯಾಕಂದ್ರೆ ಬ್ಯಾಕ್ವರ್ಡ್ ಕ್ಲಾಸ್ ಅವನೇ ಪವರ್ಫುಲ್ ಆಗ್ಬಿಡ್ತಾನೆ, ಅವನು ಪವರ್ಫುಲ್ ಇಲ್ಲ. ಅಡ್ವೈಸ್ ಮಾಡಿ ನೀವು, ನಿಮ್ದೊಂದು ಕಮಿಷನ್ ಇದೆ ಕೊಟ್ಟಿವಿ, ಅಲ್ಲಿ ಆಫೀಸ್ ಇದೆ ಕೂತ್ಕೊಳ್ರಿ, ಏನೇನಿರ್ತದೆ ಬಂದು ಅಡ್ವೈಸ್ ಮಾಡಿ ಅಂತಾರೆ ಮುಖ್ಯಮಂತ್ರಿ ಇಷ್ಟೇ. ಈಗ ಉಳ್ಕೆದಷ್ಟು ಅವ್ರಿಗೆ ಪವರ್ ಎಲ್ಲ ಕೊಡಕ್ ಬರಲಂಗಿಲ್ಲ ರಾಜ್ಯ ಸರ್ಕಾರಕ್ಕೆ. ರಾಜ್ಯಪಾಲರಲ್ಲ, ಈ ತರ ಸ್ವಲ್ಪ ಚೇಂಜ್ ಮಾಡ್ತಾರೆ ಅವರು. ರಾಜ್ಯಪಾಲರು ಮಾಡ್ಬೋದು ಆ ತರ, ಅಥವಾ ಮಿನಿಸ್ಟರ್ ಮಾಡ್ಬೋದು. ಇಲ್ಲ, ಮಿನಿಸ್ಟರ್ ಅಲ್ಲ, ರಾಜ್ಯ ಸರ್ಕಾರ ಅಂದ್ರೆ ಕ್ಯಾಬಿನೆಟ್ ಅಲ್ಲಿ ಡಿಸ್ಕಷನ್ ಆಗ್ಬೇಕು. ಬರೀ ಮಿನಿಸ್ಟರ್ ಅಂದ್ರೆ ಸಿಂಗಲ್ ಆಗಿ ಮಾಡಕ್ಕಾಗಲ್ಲ. ರಾಜ್ಯ ಸರ್ಕಾರ council of minister headed by CM ಇರ್ತಾರಲ್ಲ, ರಾಜ್ಯ ಸರ್ಕಾರ ಅವರಿಂದ ಆಗ್ಬೇಕು. ನಾರ್ಮಲಿ ಹೇಳ್ತಿರ್ತಾರಲ್ಲ, ಅದೆಲ್ಲ CMಗೆ ಬಿಟ್ಕೊಟ್ಟಿದ್ವಿ ನಾವು ಆ ನಿರ್ಧಾರವನ್ನ. ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಕೆಲವೊಂದು ವಿಷಯಗಳನ್ನ ಈ ಹೊರಗಡೆ ಬಂದಾಗ ಪ್ರೆಸ್ ಮೀಟ್ ಅಲ್ಲಿ ಇವರು ಪ್ರೆಸ್ನವರು ಮಿನಿಸ್ಟರ್ಗೆ ಕೇಳ್ತಿರ್ತಾರಲ್ಲ, ಏನ್ ತಗೊಂಡಿರೋ ನಿರ್ಧಾರ, ಇಲ್ಲ ಅದನ್ನು CMಗೆ ಬಿಟ್ಟಿದೀವಿ, ಆ CM ಅವ್ರು ಏನ್ ನಿರ್ಧಾರ ತಗೊಂತಾರ ಅದೇ ಅಂತ. ಅಂದ್ರೆ ಇಲ್ಲಿ ಕ್ಯಾಬಿನೆಟ್ ಡಿಸಿಷನ್ ಮುಖ್ಯಮಂತ್ರಿ ನೇತೃತ್ವದಲ್ಲಿ ನಡೀತಾ ಇರ್ತದಲ್ಲ, ಕೆಲವೊಂದು ಎಲ್ಲರೂ ಡಿಸ್ಕಸ್ ಮಾಡಿ ಫೈನಲ್ ಬರ್ತಾರೆ, ಕೆಲವೊಂದು CMಗೆ ಬಿಟ್ಬಿಡ್ತಾರೆ. ಸೊ ರಾಜ್ಯ ಸರ್ಕಾರ ಅಂದ್ರೆ council of minister headed by CM. Okay, ಪಟ್ಟಿ ಪರಿಷ್ಕರಣೆ ಮಾಡೋದು ಅವರು. ಈಗ ನಿಮಗೆ ಸ್ಟೇಟ್ಮೆಂಟ್ ಅಲ್ಲಿ ರಾಜ್ಯ ಇದು ಪೀರಿಯಾಡಿಕ್ ರಿವಿಷನ್, ಈ OBC list ಅನ್ನ ಇದನ್ನ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅದು ಪಟ್ಟಿ ಪರಿಷ್ಕರಣೆ ಮಾಡ್ತದೆ ಅಂದ್ರೆ ಕರೆಕ್ಟ್ ಅದು ಇಲ್ಲ ರಾಂಗ್, ರಾಜ್ಯ ಸರ್ಕಾರ. ಅದಕ್ಕೆ ಅಡ್ವೈಸ್ ಮಾಡ್ತದೆ ಅಂದ್ರೆ ಎಸ್ ಕರೆಕ್ಟ್. ಓಕೆ, ಸೊ ಅದು ನೆನಪಿರ್ಲಿ. ಇಲ್ಲಿ expiry of 10 years or plus every 10 years ಒಂದೊಂದ್ಸಲ ಏನ್ ಮಾಡ್ಬೇಕು, ಯಾವಾಗ ಮಾಡ್ತಾರೆ ಈ ಇಯರ್ಸ್ ನೆನ್ಪಿಟ್ಕೊಳ್ಳಿ. ಯಾವಾಗ ಮಾಡುತ್ತೆ ಇದನ್ನ? ಇವತ್ತು ಒಂದು ಲಿಸ್ಟ್ ಮಾಡಿದಾರೆ ಅನ್ಕೊಳ್ಳಿ, ಬ್ಯಾಕ್ವರ್ಡ್ ಕ್ಲಾಸ್ ಇದು ಒಂದು ಲಿಸ್ಟ್ ಆಗಿದೆ. 10 ವರ್ಷ ಆದ್ಮೇಲೆ ಮತ್ತೆ ಆ ಲಿಸ್ಟ್ ಅಲ್ಲಿ ಕೆಲವೊಂದು ಯಾವ್ದಾದ್ರು ವಿಷಯಗಳನ್ನ ಎಕ್ಸ್ಟ್ರಾ ಇನ್ಕ್ಲೂಡ್ ಮಾಡ್ಬೋದು, ಜಾತಿಗಳನ್ನ, ಕೆಲವೊಂದು ಜಾತಿಗಳನ್ನ ಹೊರಗೆ ಬಿಡಬಹುದು. ಯಾಕೆ ಹೊರಗೆ ಇಡ್ತಾರೆ ಅವ್ರನ್ನ? ಯಾಕಂದ್ರೆ ಅವರು ಆಲ್ರೆಡಿ ಡೆವಲಪ್ ಆಗ್ತಾರೆ. ಸ್ವಲ್ಪ ರಿಸರ್ವೇಶನ್ ಕೊಟ್ರೆ ಅವರು ಡೆವಲಪ್ ಆಗಿದ್ದಾರೆ, ಆ ಜಾಗಕ್ಕೆ ನೀವು ಬಹಳ ಡೆವಲಪ್ ಆಗಿರಿ ತೆಗಿರಿ, ಮತ್ತೆ ಇನ್ನೊಬ್ಬರನ್ನ ಹೊಸಾಗಿ. ನಾರ್ಮಲಿ ತೆಗೆಯೋದು ತುಂಬಾ ಕಡಿಮೆ, ವಾಪಸ್ ಸೇರಿಸ್ತಾರೆ. ಯಾಕಂದ್ರೆ ಪೊಲಿಟಿಕಲ್ ಇರ್ತದಲ್ವಾ, ಈಗ ಯಾರನ್ನೋ ತೆಗೆದ್ರೆ ಆ ಕಮ್ಯುನಿಟಿ ಅವರು ಬೇಜಾರಾಗಿ ಅವ್ರಿಗೆ ಓಟ್ ಹಾಕಲ್ಲ. ಸೊ ಅದು ಇರ್ತದೆ, ಪೊಲಿಟಿಕಲ್ ರೀಸನ್ ಇರ್ತದೆ, ಅವೆಲ್ಲ ಬೇಡ. ಬಟ್ ಈಗ ಏನ್ ಮಾಡೋದು, ಇನ್ಕ್ಲೂಡ್ ಮತ್ತೆ ಎಕ್ಸ್ಕ್ಲೂಡ್ ಎರಡೂ ಮಾಡ್ತಾರೆ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಎಕ್ಸ್ಕ್ಲೂಡ್ ತುಂಬಾ ಕಡಿಮೆ ಮಾಡಲ್ಲ, ಇನ್ಕ್ಲೂಡ್ ಮಾಡ್ತಾರೆ ಬೇಕಾದ್ರೆ ಬೇರೆ ಬೇರೆ ಜಾತಿಯವರ ನಾವು ಮಾಡಿ ಅಂತ. ಅವರು ಒಂದು ಕಮ್ಯುನಿಟಿಯ ಒಂದು ಸದಸ್ಯರು ಅಧ್ಯಕ್ಷರು ಇರ್ತಾರಲ್ಲ, ಅವ್ರು ಇಷ್ಟು ವರ್ಷದ ಹೋರಾಟ ಮಾಡಿದೀನಿ ಅಂತೇಳಿ ಕೈ ಎತ್ತು ಅವರೆಲ್ಲ ಖುಷಿ ಪಡ್ಬೇಕಂತೇಳಿ ಅವ್ರನ್ನ ಇನ್ಕ್ಲೂಡ್ ಮಾಡ್ತಾರೆ. ಎಕ್ಸ್ಕ್ಲೂಡ್ ಮಾಡಿದ್ರೆ ಏನಾಗುತ್ತೆ, ಮತ್ತೆ ಅವ್ರು ಹೋರಾಟ ಮಾಡ್ತಾರೆ, ಸುಮ್ಮನೆ ನ್ಯೂಸನ್ಸ್ ಅದು. ಅದಕ್ಕೆ ಆಯ್ತು ತಗೊಳ್ರಿ ನಿಮಗೂ ಒಂದು ಕೊಡಿ ಅಂತ ಆ ತರ. ಮತ್ತೆ ಪ್ರತಿ ಎವ್ರಿ 10 ಇಯರ್ಸ್ ಒಂದ್ಸಲ ಆ ತರ ರಿವಿಷನ್ ಮಾಡಬೇಕು, ಎವ್ರಿ 10 ಇಯರ್ಸ್. ಇದೇ ರೀತಿ ನಮ್ಮ SC ST ಅವರಿಗೆ ಕೂಡ ರಿಸರ್ವೇಶನ್ ಇದೆಯಲ್ಲ ಲೋಕಸಭೆ ಮತ್ತು ವಿಧಾನಸಭೆಗಳೆಲ್ಲ ಆ ತರ, ಅದು ಎಲ್ಲಿವರೆಗೂ ಇದೆ ಸ್ನೇಹಿತರೆ? ಅದು ಕೂಡ ಎವ್ರಿ 10 ಇಯರ್ಸ್ಗೆ ಅಷ್ಟೇ ಇರುತ್ತದು. ಅಂಬೇಡ್ಕರ್ ಅವರು 50ರಲ್ಲಿ ಜನವರಿ 26ಕ್ಕೆ ಏನು ಸಂವಿಧಾನ ಜಾರಿಗೆ ಬಂತಲ್ಲ, ಅಲ್ಲಿಂದ 10 ವರ್ಷ ಅಷ್ಟೇ ಅಂತ ಹೇಳಿದ್ರು 60ರವರೆಗೂ. ಅದಾದ್ಮೇಲೆ ಎವ್ರಿ 10 ಇಯರ್ಸ್ ಎಕ್ಸ್ಟೆಂಡ್ ಆಗ್ತಾನೆ ಇರ್ತದೆ. ಈಗ ರೀಸೆಂಟ್ ಆಗಿ ಯಾವ್ದದು ಎಷ್ಟನೇ ಸಲ ಮಾಡಿದ್ದಾರೆ ಮತ್ತು ಯಾವ ಸಂವಿಧಾನ ತಿದ್ದುಪಡಿ ಮೂಲಕ ಎಕ್ಸ್ಟೆಂಡ್ ಮಾಡಿದ್ದಾರೆ ಅದೊಂದು ಕಮೆಂಟ್ ಮಾಡಿ ಸ್ನೇಹಿತರೆ, ಎವ್ರಿ 10 ಇಯರ್ಸ್. ಇದೇ ರೀತಿ 106ನೇ ಸಂವಿಧಾನ ತಿದ್ದುಪಡಿಯಲ್ಲಿ ಈ ವುಮೆನ್ಗೆ ರಿಸರ್ವೇಶನ್ ಕೊಡ್ತೇನೆ ಅಂತ ಹೇಳಿದಾರಲ್ಲ 33%, ಅದು ಎಷ್ಟು ವರ್ಷವರೆಗೂ ಇರ್ತದೆ ಅದು, ಮತ್ತೆ ಎವ್ರಿ ಎಷ್ಟು ವರ್ಷಕ್ಕೆ ಒಂದ್ಸಲ ರಿವೈಸ್ ಮಾಡ್ತಾ ಹೋಗ್ತಾರೆ ಅದನ್ನೊಂದು ಹೇಳಿ. ಓಕೆ, ಇದು 10 ವರ್ಷ ಅನ್ನೋದು ನೆನ್ಪಿಟ್ಕೊಳ್ಳಿ. ಓಕೆ, ಈ ಲಿಸ್ಟ್ ಅನ್ನ 5 ವರ್ಷ ಅಂತ ಕೊಡ್ತಾರೆ ಆಪ್ಷನ್ ಅಲ್ಲಿ, 15 ವರ್ಷ ಅಥವಾ ಪರ್ಮನೆಂಟ್ ಅಂತ ಕೊಡ್ತಾರೆ, ಹಂಗಿರಲ್ಲ. ಎವ್ರಿ 10 ಇಯರ್ಸ್ ಒಂದ್ಸಲ ಮಾಡ್ಬೇಕು ಅದನ್ನ. ಇನ್ಕ್ಲೂಡ್ ಆದ್ರೂ ಮಾಡ್ಬೋದು, ಎಕ್ಸ್ಕ್ಲೂಡ್ ಮಾಡ್ಬೋದು. ಒಂದ್ಸಲ ಸ್ಟೇಟ್ಮೆಂಟ್ ಅಲ್ಲಿ ಎವ್ರಿ 10 ಇಯರ್ಸ್ಗೆ ಇನ್ಕ್ಲೂಡ್ ಮಾತ್ರ ಮಾಡ್ಬೋದು ಅಂತ ಹಂಗಲ್ಲ, ಇನ್ಕ್ಲೂಡ್ ಎಕ್ಸ್ಕ್ಲೂಡ್ ಯಾರಾದ್ರೂ ಮಾಡ್ಬೋದು. ಓಕೆ, ಯಾಕಂದ್ರೆ ನೀವು ನ್ಯೂಸ್ ಪೇಪರ್ ಅಲ್ಲಿ ನೋಡ್ತೀರಿ, ಪೇಪರ್ ಅವಾಗ ನಿಮ್ಗೆ ಪೇಪರ್ ಕಡೆ ಗಮನ ಹೋಗುತ್ತೆ. ಮೋಸ್ಟ್ಲಿ ಇನ್ಕ್ಲೂಡ್ ಮಾಡಿದ್ದೇ ನೋಡಿದ್ವಲ್ಲ ಪೇಪರ್, ಅದು ಇದ್ರೂ ಇರ್ಬೋದು ಅಂತ ಹಂಗಲ್ಲ. ಇಲ್ಲಿ ಥಿಯರಿ ಇರೋದು ಈ ತರ, ಬಟ್ ಪ್ರಾಕ್ಟಿಕಲಿ ನಾರ್ಮಲಿ ಎಕ್ಸ್ಕ್ಲೂಡ್ ಅವ್ರನ್ನ ಆ ಒಂದು ಲಿಸ್ಟಿನ ಹೊರಗೆ ಬಿಡಲ್ಲ. ಯಾಕಂದ್ರೆ ಪೊಲಿಟಿಕಲ್ ರೀಸನ್ ನಿಮಗೂ ಎಲ್ಲ ಗೊತ್ತಿರ್ತದೆ. ಇಲ್ಲಿ 11ನೇ ಸೆಕ್ಷನ್ ಅಲ್ಲಿ ಇದು clause 1, clause 2, clause 1 clause 2 ಅಂತ ಈಗ ಏನು ಸೆಪರೇಟ್ ಆಗಿ ನೆನ್ಪಿಡೋದು ಬೇಡ. 11ನೇ ಸೆಕ್ಷನ್ ಅಲ್ಲಿ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಪಟ್ಟಿಯನ್ನ ಪರಿಷ್ಕರಣೆ, ಇಷ್ಟೇ ಸಾಕು 11. ಈ ಒಳಗಡೆ ಕಾನ್ಸೆಪ್ಟ್ ಅನ್ನ ನೋಡಿ, ಈ ಕಾನ್ಸೆಪ್ಟ್ಗಳ ಮೇಲೆ ಕ್ವಶನ್ ಕೇಳ್ತಾರೆ. ಇದು ಸೆಕ್ಷನ್ 1 ಸೆಕ್ಷನ್ 2 ನ ಅಷ್ಟು ಡೀಪ್ ಆಗಿ ಬೇಡ.
ಅಷ್ಟೆಲ್ಲ ನೆನ್ಪಿಡೋದಕ್ಕೆ ಟೈಮ್ ಇರಲ್ಲ, ತುಂಬಾ ಕನ್ಫ್ಯೂಸ್ ಆಗ್ಬಿಡ್ತದೆ ಮತ್ತೆ ನಿಮಗೆ. ಅವೆಲ್ಲ ಬೇಡ. ಸೆಕ್ಷನ್ 11 ಮೇನ್ ಪಾಯಿಂಟ್ ನೋಡ್ಕೊಳ್ಳೋದು, ಆಮೇಲೆ ಅದರಲ್ಲಿರುವಂಥ ಪಾಯಿಂಟ್ಗಳ ಬಗ್ಗೆ ಈ ಪಾಯಿಂಟ್ಗಳ ಮೇಲೆ ಕ್ವಶನ್ ಕೇಳ್ತಾರೆ. ಸೆಕ್ಷನ್ ಸಬ್ ಕ್ಲಾಸ್ ಅನ್ನ ಕೇಳ್ತಾ ಕೂತ್ಕೊಳ್ಳಲ್ಲ ಅವರು. ಮುಂದೆ ನೀವು ಅಧಿಕಾರಿಗಳಾದ್ಮೇಲೆ ಇವೆಲ್ಲ ಬರ್ತದೆ. ನೀವು ತಹಶೀಲ್ದಾರ್ ಆದ್ಮೇಲೆ ಇವೆಲ್ಲ ಓದ್ಬೇಕು ಸ್ನೇಹಿತರು, ಪೂರ್ತಿ ಎಲ್ಲ. ಈಗ ಎಷ್ಟೋ ಜನ ಪಾಪ ಹಳುಬ್ರು ಇದ್ದವರು ತಹಶೀಲ್ದಾರ್ ಹೋಗಿ ಕೇಳಿ ಬೇಕಾದ್ರೆ ನಾ ಹೇಳ್ತೀನಿ, ಈಗ ಮುಂದಿನ 1990 ರೂಲ್ಸ್ ಬರ್ತದಲ್ಲ, ಆ ರೂಲ್ಸ್ ಅಲ್ಲಿ ಇರುವಂತ ಪಾಯಿಂಟ್ ನೀವು ತಿಳ್ಕೊಳ್ಳಿ, ನಿಮಗೆ ಎಲ್ಲ ಗೊತ್ತಾಗತ್ತೆ ಯಾವ ರೀತಿ ಬ್ಯಾಕ್ವರ್ಡ್ ಕ್ಲಾಸ್ಗೆ ಸಂಬಂಧಪಟ್ಟಂಗೆ ಈ ಸರ್ಟಿಫಿಕೇಟ್ ಕೊಡಬೇಕು ಕೊಡಬಾರ್ದು, ಆ ಥರದ್ದೆಲ್ಲ. ಎಷ್ಟೋ ಜನ ತಹಶೀಲ್ದಾರ್ಗೆ ಇದು ಐಡಿಯಾನೂ ಇರಲ್ಲ, ಯಾಕಂದ್ರೆ ಅವ್ರು ಇನ್ನೂ ಓದಿರೋದಿಲ್ಲ ಅಷ್ಟೊಂದು. ಓದ್ಬೇಕಿದಾನೆ, ಯಾಕಂದ್ರೆ ಸಾಕಷ್ಟು ಇರ್ತಾವ ಪಾಪ ಅವ್ರಿಗೆ, 108 ಕೆಲಸ ಇರ್ತದೆ, ಅವೆಲ್ಲ ಓದ್ತಾ ಎಲ್ಲಿ ಕೂತ್ಕೊಬೇಕು ಅವರು. ಆ ಥರ ಟೈಮಲ್ಲಿ ಬೇಕಾದ್ರೆ ನೀವು ಅವ್ರಿಗಿನ ಇದೇ ಥರ ಹೋಗಿ ನೀವು ತೋರಿಸ್ಬೋದು ಕಾಯ್ದೆ. ನೀವು ಇಂಟರ್ನೆಟ್ಟಲ್ಲೇ ಡೌನ್ಲೋಡ್ ಮಾಡಿ, ಇದೆಲ್ಲ ಹೇಳ್ತಾ ಇರೋದನ್ನ ಇಂಟರ್ನೆಟ್ಟಲ್ಲಿ ನೀವು ಆ ಬುಕ್ ಸಿಗುತ್ತೆ, ಡೌನ್ಲೋಡ್ ಮಾಡ್ಬೋದು. ಆ ಡೌನ್ಲೋಡ್ ಮಾಡಿ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಬರೋದು ನಿಮಗೆ ಎಕ್ಸ್ಪ್ಲೇನ್ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ಈಗ ನೀವು ಅದನ್ನು ಓದ್ತಾ ಕೂತ್ಕೊಂಡ್ರೆ ಬೆಳ್ತನ ಆಗುತ್ತೆ, ಓದ್ತೀರಿ, ಓದಿದೀನಿ ಅಂತ ಅನ್ಸುತ್ತೆ, ಬಟ್ ಎಕ್ಸಾಮಲ್ಲಿ ಪಕ್ಕಾ ರಾಂಗ್ ಆಗುತ್ತೆ. ಇದೇ ತೊಂದರೆ ಇರೋದು ಮೇನ್. ನೀವು ಕೋಚಿಂಗ್ ತೊಳೆದು ಸೆಲ್ಫ್ ಸ್ಟಡಿಗೆ ಮೇನ್ ಇರುವಂಥದ್ದು ಇಲ್ಲೇ ಇರುವಂಥದ್ದು. ನಿಮ್ಗೆ ಏನು ಅನ್ಸುತ್ತೆ, ಓದಿದ್ದೀನಿ ಅಂತ ಅನ್ಸಿರ್ತದೆ. ಒಂದೊಂದ್ಸಲ ಸೆಲ್ಫ್ ಸ್ಟಡಿ ಮಾಡ್ಬೇಕಾದ್ರೆ ನೀಟಾಗಿ ಮಾಡಿದ್ರೆ ಓಕೆ, ಬಟ್ ಈ ಥರ ಪಾಯಿಂಟ್ ನೀವು ಇನ್ ಡೀಟೇಲ್ ಆಗಿ ನೀವು ಸ್ಟಡಿ ಮಾಡ್ತಾ ಹೋದ್ರೆ ಒಂದ್ಸಲ ಪರ್ಫೆಕ್ಟ್ ಆಗುತ್ತೆ. ಒಂದ್ಸಲ ಆ ಥರ ಅಡ್ವೈಸ್ ತಗೊಂಡು ನಂತರ ನೀವು ಸೆಲ್ಫ್ ಸ್ಟಡಿ ಮಾಡ್ತಾ ಹೋದ್ರೆ ಸಾಕಾಗ್ತದೆ. ಓಕೆ, ಇಲ್ಲಿ ಕೋಚಿಂಗ್ ಸೆಂಟರ್ಲಿ ಏನು ಮಾಡ್ತಾರೆ, ಇಷ್ಟು ಡೀಟೇಲ್ ಆಗಿ ಹೇಳೋದೇ ಇಲ್ಲ, ಮೇಲ್ಮೇಲಿಂದ ಮೇಲ್ಮೇಲಿಂದ ಹೇಳಿ ಹೋಗ್ಬಿಟ್ರೆ ಅವಾಗ ಹುಡುಗರು ಪಾಪ ಫೇಲ್ ಆಗ್ತಾರೆ. ಲಾಸ್ಟಿಗೆ ಏನು ಹೇಳ್ತಾರೆ, ಈ ಹುಡುಗರನ್ನ PSI ನಾವೇ ಮಾಡಿದ್ದು, ಕರೆಕ್ಟ್ ಅದು. ಬಟ್ ಪಾಪ ಅವ KAS IAS ಆಗುವಂತ ಅವನ್ನೆಲ್ಲ ಕಾಲ್ ಜಗ್ಬಿಟ್ಟು PSI ಮಾಡಿದ್ದೀವ್ರಿ, ಆ ಥರ ಆ್ಯಂಗಲಲ್ಲಿ ಕರೆಕ್ಟ್ ಅದು. ಆ್ಯಕ್ಚುಲಿ ನಮ್ಮಿಂದ ಆಗಿದ್ದಾರೆ KAS ಇವರು. ಆ್ಯಕ್ಚುಲಿ ಅವ್ರು IAS ಆಗುವಂತಿರ್ತಾರೆ, ಅವ್ರನ್ನ ಕಾಲ್ ಜಗ್ಬಿಟ್ಟು ಇಷ್ಟೇ ಅರ್ಧಂಬರ್ಧ ಹೇಳ್ಬಿಟ್ಟು ಅವ್ರನ್ನ ಬರೀ KAS ಅಷ್ಟೇ ಮಾಡಿರ್ತಾರೆ. ಆ ಆ್ಯಂಗಲಲ್ಲಿ ನಿಜ ಅವ್ರು ಹೇಳಿದ್ದು. ಸೊ ಇನ್ ಡೀಟೇಲ್ ಆಗಿ ಓದಿದ್ರೆ ಮಾತ್ರ ಸಕ್ಸಸ್ ಇರ್ತದೆ ಸ್ನೇಹಿತರೆ, ಯಾಕಂದ್ರೆ ಎಲ್ಲ ಕಾಂಪಿಟೇಷನ್ ಜಾಸ್ತಿ ಇರ್ತದೆ. State government shall consult commission, ಯಾವುದಕ್ಕೆ? ಈ ಪರಿಷ್ಕರಣೆ ಸಮಯದಲ್ಲಿ ಈ ಒಂದು ಲಿಸ್ಟ್ ಅನ್ನ ರಾಜ್ಯ ಸರ್ಕಾರ ಪರಿಷ್ಕರಣೆ ಮಾಡ್ತದ ಅಂತ ಹೇಳಿದ್ವಲ್ಲ, ಯಾವ ಒಂದು ಸೆಕ್ಷನ್ ಅಲ್ಲಿ? 11ನೇ ಸೆಕ್ಷನ್ ಅಲ್ಲಿ, ಪ್ರಕರಣ 11ರಲ್ಲಿ ಮಾಡುತ್ತೆ ಅಂತ ಹೇಳಿದ್ವಿ. ಸೊ ಇದನ್ನ ಯಾರನ್ನ ಕನ್ಸಲ್ಟ್ ಮಾಡಬೇಕು? ಆಯೋಗವನ್ನ ಸಂಪರ್ಕಿಸಬೇಕು. ಈಗ ನಿಮ್ಗೆ ಎಕ್ಸಾಮ್ ಅಲ್ಲಿ ಏನ್ ಕೇಳ್ತಾರೆ, ಇಲ್ಲಿ ರಾಜ್ಯ ಸರ್ಕಾರದಿಂದ ಪಟ್ಟಿ ಪರಿಷ್ಕರಣೆ ಸಮಯದಲ್ಲಿ ರಾಜ್ಯಪಾಲರನ್ನ ಸಂಪರ್ಕಿಸಬೇಕು. ಕರೆಕ್ಟ್ ಅದು ಕನ್ಸಲ್ಟ್ ಮಾಡೋದು ಅಲ್ಲ. ಇಲ್ಲಿ ಆಯೋಗ, ನಮ್ಮ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವನ್ನ ಸಂಪರ್ಕಿಸಬೇಕು. ಪಟ್ಟಿ ಪರಿಷ್ಕರಣೆಗೆ ಅಡ್ವೈಸ್ ಮಾಡೋದ್ಯಾರು? ಇದೇ ರಾಜ್ಯ ಆಯೋಗ. ಈ ಪಟ್ಟಿ ಪರಿಷ್ಕರಣೆಗೆ ಅಡ್ವೈಸ್ ಮಾಡೋದು ರಾಜ್ಯ ಒಂದು ಹಿಂದುಳಿದ ವರ್ಗಗಳ ಆಯೋಗ ಅಂತೀವಲ್ಲ, ಯಾವ ಒಂದು ಸೆಕ್ಷನ್ ಅಲ್ಲಿ ಕೊಟ್ಟಿದ್ದಾರೆ ಅದನ್ನ? ಯಾವ ಸೆಕ್ಷನ್ ಅಲ್ಲಿ ಬಂದಿದೆ ಸ್ನೇಹಿತರೆ? ಇಲ್ಲಿ ಫಂಕ್ಷನ್ಸ್ 9 ನವರಾತ್ರಿ ಫಂಕ್ಷನ್ ಇದೆಯಲ್ಲ, ಆ ನವರಾತ್ರಿ ಫಂಕ್ಷನ್ ಅಲ್ಲಿ ನೋಡಿದೀವಿ ಅಡ್ವೈಸ್ ಮಾಡ್ತಾರಂತ. ಪವರ್ಸ್ ಎಲ್ಲಿ ಬರ್ತದೆ? ಆಯೋಗದ ಅಧಿಕಾರಗಳನ್ನ ಯಾವ ಸೆಕ್ಷನ್ ಅಲ್ಲಿ ಕೊಟ್ಟಿದ್ದಾರೆ? Powerful batter Sachin Tendulkar 10 number. ಆತ ನಿಮ್ಗೆ ವಿರಾಟ್ ಕೊಹ್ಲಿ ಇಷ್ಟ ಇರ್ಬೋದು, ಬಟ್ ಹಂಗಂತ ಇಲ್ಲಿ ಇದನ್ನ ಮಾಡ್ಬೇಡಿ, ನೆನ್ಪಿಡೋದಕ್ಕೆ ಇದನ್ನ ಹೇಳ್ತಾ ಇದ್ದೀನಿ. ಓಯ್ ಸಚಿನ್ ತೆಂಡೂಲ್ಕರ್ ಯಾಕೆ ನಮ್ಗೆ ವಿರಾಟ್ ಕೊಹ್ಲಿ ಇಷ್ಟ, ಸೆಹ್ವಾಗ್ ಇಷ್ಟ, ಆ ಥರ ಅಂತ ಹಂಗೆ ಹೋಗ್ಬಾರ್ದು. ಓಕೆ, ಮೊದಲು ನಾವು ಒಂದು ಕಾಲದಲ್ಲಿ ಕ್ರಿಕೆಟ್ ನೋಡ್ಬೇಕಾದ್ರೆ, ಈಗ ಆಲ್ಮೋಸ್ಟ್ ಅಂದ್ರೆ ಇಂಪಾರ್ಟೆಂಟ್ ಮ್ಯಾಚ್ ಅಷ್ಟೇ ನೋಡ್ತಾ ಇದ್ದೀನಿ. ಮೊದಲು ಬರೀ ವೀರೇಂದ್ರ ಸೆಹ್ವಾಗ್ ಔಟ್ ಆಗ್ಬಿಟ್ರೆ ಮ್ಯಾಚೇ ನೋಡ್ತಿದ್ದಿಲ್ಲ, ವೀರೇಂದ್ರ ಸೆಹ್ವಾಗ್ ಅಷ್ಟೇ ನೋಡೋದು.
ಸಚಿನ್ ತೆಂಡೂಲ್ಕರ್ ಆಕ್ಚುಲಿ ನಾ ಪರ್ಸನಲ್ ಯಾವತ್ತೂ ಅಷ್ಟು ಲೈಕ್ ಮಾಡೇ ಇಲ್ಲ. ನಾನು ನೋಡೋಕೆ ಸ್ಟಾರ್ಟ್ ಆದಾಗ ಒಟ್ಟು ಒಂದು ಲೆವೆಲ್ಗೆ ಇದ್ರು ಅವರು. ಬಟ್ ಸೆಹ್ವಾಗ್ ಅವ್ರದ್ದು ಬ್ಯಾಟಿಂಗ್ ಮಾತ್ರ ನೋಡ್ತಿದ್ದೆ. ಅವ್ರ ಔಟ ಅವ್ರು ಬಿಟ್ಟ ಮೇಲೆ ಆಲ್ಮೋಸ್ಟ್ ನಾವು ಕೈ ಬಿಟ್ಬಿಟ್ವಿ, ಕ್ರಿಕೆಟ್ ನೋಡೋದೇ ಬಿಟ್ವಿ. ಅಂದ್ರೆ ಆ ಥರ ಅಡಿಕ್ಟ್ ಆಗಿದ್ವಿ ಅವರ ಬ್ಯಾಟಿಂಗ್. ಸೆಹ್ವಾಗ್, ವೀರೇಂದ್ರ ಸೆಹ್ವಾಗ್ ಅಂದ್ರೆ ಭಾಳ ಇಷ್ಟ ಆಗೋರು. ಸೊ ಈ ಥರ ನಿಮ್ಮ ಇಷ್ಟ ಕಷ್ಟಗಳು ಬೇಡ ಇಲ್ಲಿ ನೆನಪಿಡೋದಕ್ಕೆ. ಈಗ ಸದ್ಯಕ್ಕೆ ಸಚಿನ್ ತೆಂಡೂಲ್ಕರೇ ಇಂಪಾರ್ಟೆಂಟ್ ಇಟ್ಕೊಳ್ಳಿ ಇಲ್ಲಿ. ಯಾಕಂದ್ರೆ ಅವ್ರ ಜೆರ್ಸಿ ನಂಬರ್ 10 ಇದಲ್ಲ, ಅದಕ್ಕೆ ಸ್ವಲ್ಪ ಆ ಥರ ನೆನಪಿಡ್ಲಿ ಅಂತ. ಈಗ ಇನ್ನೂ 4-5 ದಿನ ಇರೋದ್ರಿಂದ ಏನೋ ಒಂದು ಜುಗಾಡ್ ಮಾಡಿಬಿಟ್ಟು ನೀವು ನೆನಪಿಟ್ಕೊಂಡು ಎಕ್ಸಾಮ್ ಬರೆದು ಪಾಸ್ ಆಗಿ ಆಮೇಲೆ ಮರೆತು ಬಿಡಿ. ನಿಮಗೆ ವಿರಾಟ್ ಕೊಹ್ಲಿ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಓಕೆ, ಪೀರಿಯಾಡಿಕ್ ರಿವಿಷನ್ ಇಷ್ಟು ಕ್ಲಿಯರ್ ಆಗ್ತಾ ಇದೆ, ಇದು ಹೇಳ್ತಾ ಇರೋದು ಅರ್ಥ ಆಗ್ತಿದೆಯಾ ಸ್ನೇಹಿತರೆ? ಓಕೆ, ಸೊ ನೀಟಾಗಿ ನೋಡ್ಕೊಳ್ಳಿ ಈ ಸೆಕ್ಷನ್. ಈಗ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಇವೆಲ್ಲ ಸೆಕ್ಷನ್ ಫಾಸ್ಟಾಗಿ ಒಂದ್ಸಲ ರಿವಿಷನ್ ಮಾಡಿಬಿಡ್ತೀನಿ. ಮಾಡಿಬಿಟ್ಟು ಮತ್ತೆ ಮುಂದೆ ಹೋಗೋಣ, ಅಂದಾಗ ನೆನಪುಳಿತದೆ ಇದು. ಇದೇನು ನೋಡಿದ್ವಿ ಫಾಸ್ಟಾಗಿ ಇನ್ನೊಂದ್ಸಲ ನೋಡೋಣ ಇದನ್ನ. 9ನೇದು ಇಲ್ಲಿ ಫಂಕ್ಷನ್ ಬಗ್ಗೆ, ನವರಾತ್ರಿ ಫಂಕ್ಷನ್ ನೋಡಿದ್ವಿ. ಚಾಪ್ಟರ್ 3ರಲ್ಲಿ 9ರಲ್ಲಿ ಬರ್ತದೆ. ಏನದು? ಲಿಸ್ಟ್ ಅನ್ನ ಇನ್ಕ್ಲೂಡ್ ಅಥವಾ ಓವರ್ ಇನ್ಕ್ಲೂಷನ್ ಆಗಿದೆ ಅಥವಾ ಕಡಿಮೆ ಇದೆ ಅವ್ರದ್ದು ಅಂತ ಅಡ್ವೈಸ್ ಮಾಡೋದು ಸ್ಟೇಟ್ ಗೌರ್ಮೆಂಟ್ಗೆ. ಇದಕ್ಕೆ ಪರಿಷ್ಕರಣೆ ಮಾಡೋದು ರಾಜ್ಯ ಸರ್ಕಾರ ಮಾಡುತ್ತೆ. To make survey social and educational ಹಿಂದುಳಿದವ್ರ ಬಗ್ಗೆ ಪ್ರಾಬ್ಲಮ್ಸ್ಗಳ ಬಗ್ಗೆ ಸರ್ವೆ ಮಾಡೋದು, ಈ ವೆಲ್ಫೇರ್ ಸ್ಕೀಮ್ಸ್ಗಳನ್ನ ಇಂಪ್ಲಿಮೆಂಟ್ ಆಗಿದೆ ಅಂತ ನೋಡೋದು. ಈ ಅಡ್ವೈಸ್ ಸಾಮಾನ್ಯವಾಗಿ ಸರ್ಕಾರಕ್ಕೆ ಬೈಂಡಿಂಗ್ ಇರ್ತದೆ, ಅವ್ರ ಮೇಲೆ ಸರ್ಕಾರ ಅದು ಬದ್ಧವಾಗಿರ್ಬೇಕು, ಅದನ್ನ ನೋಡ್ಕೋಬೇಕಾದ್ರ ತರ, ರೈಟ್. 10ನೇದು ಪವರ್ಸ್ ಬಗ್ಗೆ ಇರುತ್ತೆ, ಸಮನಿಂಗ್, ನಂತರ ಇಲ್ಲಿ ಡಾಕ್ಯುಮೆಂಟ್, ಅಫಿಡವಿಟ್, ಯಾವುದೇ ರೀತಿ ಎನಿ ಪಬ್ಲಿಕ್ ಆರ್ಡರ್ ಆರ್ ಕಾಪಿಯನ್ನ ತರಬೇಕು ಅವ್ರು ಹೇಳಿದಾಗ ಎನಿ ಕೋರ್ಟಿಂದ ಕೂಡ. ನಂತರದಲ್ಲಿ ಈ ಎಕ್ಸಾಮಿನೇಷನ್ ಆಫ್ ವಿಟ್ನೆಸ್ ಅದು ಕೂಡ ಕಂಪಲ್ಸರಿ, ಅವರು ಎಕ್ಸಾಮ್ ಅಂಡ್ ಕ್ರಾಸ್ ಎಕ್ಸಾಮ್ ಮಾಡ್ಬೋದು. ಎನಿ ಅದರ್ ಮ್ಯಾಟರ್ ಪ್ರೆಸ್ಕ್ರೈಬ್ಡ್, ಯಾವುದೇ ಒಂದು ವಿಷಯ ಅಲ್ಲಿ ಸೂಚಿಸಿದಂತ ಯಾವುದೇ ಒಂದು ವಿಷಯ. ಈ ತರ 6 ಪಾಯಿಂಟ್ ಅನ್ನ ನೆನ್ಪಿಡ್ವಿ. ಇಷ್ಟೇ ಇರೋದು ಎಕ್ಸಾಮ್ ಅಲ್ಲಿ. ಈ 6 ಬಿಟ್ಟು ಬೇರೆ ಯಾವ್ದಾರ ಒಂದು ಮಧ್ಯದಲ್ಲಿ ಸೇರಿಸಿಬಿಡ್ತಾರೆ, ಯಾವುದು ತಪ್ಪು ಯಾವುದು ಸರಿ ಅಂತ ನೋಡ್ತಾರೆ. ಕ್ಲಿಯರ್ ಆಗ್ತಾ ಇದೆಯಾ? 11ನೇ ಸೆಕ್ಷನ್ಗೆ ಹೋಗಿದ್ವಿ. ರಾಜ್ಯ ಸರ್ಕಾರ ರಿವಿಷನ್ ಮಾಡುತ್ತಂತ ಹೇಳ್ತದ್ದು. 10 ವರ್ಷ ಟೈಮ್ ಇರ್ತದೆ, ಎವ್ರಿ 10 ಇಯರ್ಸ್ಗೆ ಇನ್ಕ್ಲೂಡ್ ಆದ್ರೂ ಮಾಡಬಹುದು, ಎಕ್ಸ್ಕ್ಲೂಡ್ ಆದ್ರೂ ಮಾಡಬಹುದು. ಇಲ್ಲಿ ರಾಜ್ಯ ಸರ್ಕಾರ ಪರಿಷ್ಕರಣೆ ಮಾಡುವಂತ ಸಮಯ ಆಯೋಗವನ್ನ ಸಂಪರ್ಕಿಸಬೇಕು. ಇಷ್ಟು ಕ್ಲಿಯರ್ ಆಯ್ತಲ್ಲ ಸ್ನೇಹಿತರೆ? ಇದು ಮತ್ತೆ ರಿವಿಷನ್ ಆಗುತ್ತೆ, ಅಟ್ಲೀಸ್ಟ್ ಇಲ್ಲೇ ಕ್ಲಾಸಲ್ಲೇ ಆಗ್ಬಿಡ್ಲಿ. ನಿಮ್ಮ ಸ್ನೇಹಿತರಿಗೂ ಕೂಡ ಫೋನ್ ಮಾಡಿದಾಗ ಇದೇ ನೀವು ಇನ್ನೊಂದು 4-5 ದಿನ ಇದೇ ಗುಂಗಲ್ಲೇ ಇರ್ಬೇಕು. ಯಾರು ಫೋನ್ ಹಚ್ಚಿದ್ರು ಫಸ್ಟ್ ಇದೇ 2-3 ಪಾಯಿಂಟ್ ಹೇಳೇ ಬಿಡ್ಬೇಕು ಅವ್ರಿಗೆ. ಹಿಂಗೆ ಕೇಳ್ತಾ ಇದೆ ಅಂತ ಅಂದ್ರೂ ಪರವಾಗಿಲ್ಲ, ಹೇಳೋದೆ ನಾವು ಕೇಳೋದೆ, ನಮ್ಮ ಮಾತು ಕೇಳಬೇಕು ನೀವು ಅಂತ ಹೇಳ್ಬೇಕು ನೀವು ಅವ್ರಿಗೆ. ನಿಮ್ಮ ಜೊತೆ ಮಾತಾಡೋದಿದ್ರೆ 4 ನಿಮಿಷ ನೀವು ಹೇಳಿದ್ದು ಕೇಳಬೇಕು ಅವರು, ಆ ಥರ. ಓಕೆ, ಸೊ ಚೆನ್ನಾಗಿ ಓದಿ, ಒಟ್ಟಿನಲ್ಲಿ ಟೈಮ್ ವೇಸ್ಟ್ ಮಾಡಿ ಏನೋ ಒಂದು ಮಾಡಿ ಒಟ್ಟಿನಲ್ಲಿ ಓದಿ. ಓದೋದ್ ಕಡೆ ಗಮನ ಹರಿಸೋದಕ್ಕೆ ಇಂಪಾರ್ಟೆನ್ಸ್ ಕೊಡಿ, ಬೇಗ ಜಾಬ್ ತಗೊಳ್ಳಿ, ಎಲ್ಲ ಚೆನ್ನಾಗಿರ್ತದೆ ಲೈಫ್ ಎಲ್ಲ. ನಾನು ಆಲ್ರೆಡಿ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಒಳ್ಳೆ ಪೇ ಕಮಿಷನ್ ಆಗಿದೆ, 7th pay commission ಒಳ್ಳೆ ಪೇಮೆಂಟ್ ಇರ್ತದೆ. ಮುಂದೆ ನಿಮಗೆಲ್ಲ ಪೇಮೆಂಟ್ ಎಷ್ಟು ಯಂಗ್ ಏಜಲ್ಲಿ ನೀವು ಸೆಲೆಕ್ಟ್ ಆದರೆ 5 ರಿಂದ 6 ಲಕ್ಷ ತಿಂಗಳಿಗೆ ಇರ್ತದೆ, ಅದರ ಅರ್ಧ ಪೆನ್ಷನ್ ಬರ್ತದೆ. ಈಗ unified pension system, pension scheme ಅನ್ನ ಕೇಂದ್ರ ಸರ್ಕಾರ ತಂದಿದೆ, ರಾಜ್ಯನೂ ಕೂಡ ಫಾಲೋ ಮಾಡುತ್ತೆ ಅದನ್ನ. ಸೊ ಚೆನ್ನಾಗಿರ್ತದೆ ಲೈಫ್. ಆ ಲೈಫ್ ಚೆನ್ನಾಗಿರ್ಬೇಕಂದ್ರೆ ಇವತ್ತ ಏನ್ ಮಾಡ್ಬೇಕು, ಇವತ್ತಿಂದನೇ ಓದ್ಬೇಕು, ಇವತ್ತು ಓದ್ಬೇಕು, ಯಾವತ್ತು ಓದ್ತಾ ಇರ್ಬೇಕು ಪಾಸ್ ಆಗೋವರೆಗೆ. ಓಕೆ, Thank you. ಚೆನ್ನಾಗಿ ಓದಿ. ಒಟ್ಟಿನಲ್ಲಿ ಈ ಒಂದು ಟೆಲಿಗ್ರಾಮ್ ಚಾನಲ್ ಕೂಡ ನೋಡ್ತಾ ಇರಿ, ಅದರಲ್ಲಿ ಕೊಡ್ತೀನಿ. SANGATI SIR ACADEMY ಆ್ಯಪನ್ನು ಆದಷ್ಟು ಡೌನ್ಲೋಡ್ ಮಾಡಿ ನಿಮ್ಮ ಸ್ನೇಹಿತರು ಕೂಡ ತಿಳಿಸಿ. ಅಲ್ಲಿ ಬೇಕಾದಂಥ ನಿಮ್ಗೆ ಇಷ್ಟವಾದಂಥ ಕೋರ್ಸ್ಗಳನ್ನು ಕೂಡ ಡೌನ್ಲೋಡ್ ಮಾಡ್ತಾ ಹೋದೆ. ಯಾಕಂದ್ರೆ ಈ ಆ್ಯಪನ್ನು ತುಂಬ ಕಾಸ್ಟ್ಲಿ ಇರ್ತದೆ. ನಾನು ಮೊನ್ನೆ ಕೂಡ ಇದಕ್ಕೆ ಪೇ ಮಾಡಿದೆ, ನಾನು ಕೂಡ ಪೇ ಮಾಡಬೇಕಾಗತ್ತೆ. ಮತ್ತು ನೀವು ಏನು ಪೇ ಮಾಡ್ತಲ್ಲ ಅದು ಫಸ್ಟ್ ಆ್ಯಪ್ಗೆ ಹೋಗುತ್ತೆ. ಯಾಕಂದ್ರೆ ಆ್ಯಪ್ ಮೇಂಟೆನೆನ್ಸ್ ತುಂಬ ಕಾಸ್ಟ್ಲಿ ಇರುತ್ತೆ. ಅನ್ಅಕಾಡೆಮಿ ಕ್ಲೋಸ್ ಆಗೋಕ್ಕೂ ಅದೇ ಕಾರಣ ಆಯಿತು. ತುಂಬ ಕಾಸ್ಟ್ಲಿ ಅಫೇರ್ ಅದು ಆ್ಯಕ್ಚುಲಿ ಆ ಆ್ಯಪನ್ನು ಮೇಂಟೈನ್ ಮಾಡೋದು. ಅದು ಫಸ್ಟ್ ನೀವು ಮಾಡಿದ್ದೆಲ್ಲ ಫುಲ್ ಆ್ಯಪ್ ಅವರೇ ತಗೊಂತಾರೆ. ಅದು ಪೂರ್ತಿ ಅವ್ರದ್ದು ಮುಗಿದ್ಮೇಲೆ, ಒಂದು ವರ್ಷದ ಮೇಂಟೆನೆನ್ಸ್ ಮುಗಿದ್ಮೇಲೆ ಅವಾಗ ನೆಕ್ಸ್ಟ್ ಇಲ್ಲಿ ಇದನ್ನ ಮೇಂಟೈನ್ ಮಾಡೋದಕ್ಕೆ ಇದನ್ನ ಮಾಡೋದಕ್ಕೋಸ್ಕರ ಅಲ್ಲಿ ಅವಾಗ ಕೊಡ್ತಾ ಹೋಗ್ತಾರೆ. ಬಿಟ್ರೆ ಅಲ್ಲಿವರೆಗೂ ಏನೂ ಇರೋದಿಲ್ಲ. ಸೊ ಈ ಆ್ಯಪ್ ಅದಕ್ಕೋಸ್ಕರ ನಮ್ದು ಒಂದು ಏನೋ ಒಂದು ಬ್ರ್ಯಾಂಡ್ ಇರಲಿ ಅನ್ನೋದಕ್ಕೋಸ್ಕರ ನಾನು ಮಾಡಿದ್ದೀನಿ. ಆದಷ್ಟು ಡೌನ್ಲೋಡ್ ಮಾಡ್ಕೊಳ್ಳಿ, ಅಲ್ಲಿ PDF ಅನ್ನ ತಗೊಳ್ಳಿ ಸ್ನೇಹಿತರೆ. ಓಕೆ, thank you. ಮತ್ತೆ ಭೇಟಿಯಾಗೋಣ.